ಒಬ್ಬ ಹುಡುಗನಿಗೆ ಚಿಕ್ಕದಿನಿಂದಲೇ ಬಾಕ್ಸಿಂಗ್ ಅಂದ್ರೆ ಪ್ರಾಣ. ಆದ್ರೆ ಅವನ ಲೈಫ್ನಲ್ಲಿ ಒಂದು ಸಲ ಕೂಡ ಫೈಟೇ ಮಾಡಿಲ್ಲ, ಸ್ಟೇಜೇ ಹತ್ತಿಲ್ಲ. ಆದ್ರೆ ಸಡನ್ ಆಗಿ ಒಂದು ದಿನ ಫೈಟ್ ಮಾಡೋ ಸಿಚುವೇಶನ್ ಬರುತ್ತೆ. ಸೊ ಫೈಟ್ ಮಾಡ್ತಾನೆ. ಒಂದು ದಿನ ಚಾಂಪಿಯನ್ನೇ ಹೊಡೆದು ಟೈಟಲ್ನೇ ವಿನ್ ಮಾಡ್ತಾನೆ. ಸೊ ಇವತ್ತು ನಾವು ನೋಡೋ movie ಯಾವುದು ಅಂದ್ರೆ ಪಾ ರಂಜಿತ್ ಅವರ ಡೈರೆಕ್ಷನ್ ಅಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಆರ್ಯ, ಜಾನ್ ಕೊಕೆನ್, ಜಾನ್ ವಿಜಯ್, ಪಶುಪತಿ, ಕಲೈಯರಸನ್ ಆಕ್ಟಿಂಗ್ ನಲ್ಲಿ ಒಂದು ಸೂಪರ್ ಮೋಟಿವೇಶನಲ್ ಮೂವಿಯಾಗಿ ರಿಲೀಸ್ ಆಗಿದ್ದ Sarpatta parambarai ಅನ್ನೋ ಮೂವಿನೇ ಈ ವಿಡಿಯೋದಲ್ಲಿ ನಾವು ನೋಡೋದು. ನೋಡೋಕ್ಕೂ ಮುಂಚೆ ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಾರಿದೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನೀವು ಮಾಡೋ ಸಬ್ಸ್ಕ್ರಿಪ್ಷನ್, ಶೇರ್, ಲೈಕ್, ಕಮೆಂಟ್ಸೇ ನಮಗೆ ಮೋಟಿವೇಶನಲ್ ಆಗಿರುತ್ತೆ. ಫಾಲೋ ಮಾಡದೇ ಇರೋರು ಫಾಲೋ ಮಾಡ್ಕೊಳ್ಳಿ. ಸರಿ, ಓಕೆ, ಇವಾಗ ಕತೆ ಒಳಗಡೆ ಹೋಗೋಣ. ಓಪನಿಂಗ್ ಸೀನ್ನಲ್ಲೇ ಒಬ್ಬ ಹುಡುಗ ಹಾರ್ಬರ್ನಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಇವನೇ ನಮ್ಮ ಹೀರೋ ಕಬಿಲನ್. ಎಲ್ಲಿಗೋ ಹೋಗ್ಬೇಕು ಅಂತ ಕಾಯ್ತಾ ಇದ್ದಾನೆ. ಕರೆಕ್ಟಾಗಿ ಊಟದ ಟೈಮ್ಗೆ ಹಾರನ್ ಮಾಡ್ತಾರೆ. ಸೊ ಆ ಹುಡುಗ ಸ್ಪೀಡಾಗಿ ಓಡಿ ಹೋಗಿ ಅವನ ಸೈಕಲ್ನ ತಗೊಂಡು ಎಲ್ಲಿಗೋ ಹೋಗ್ತಾ ಇದ್ದಾನೆ ಅರ್ಜೆಂಟ್ ಅರ್ಜೆಂಟ್ ಆಗಿ. ಆವಾಗ ಒಬ್ಬ ತಾತ, ಹೇಯ್ ನನ್ನ ಕರ್ಕೊಂಡು ಹೋಗೋ ಅಂತ ಹೇಳ್ತಾನೆ. ಅದಕ್ಕೆ ಅವ್ರನ್ನೂ ಕರ್ಕೊಂಡು ಹೋಗ್ತಾನೆ ನಮ್ಮ ಹೀರೋ. ಅಲ್ಲಿಗೆ ಹೋಗಿದ್ದ ತಕ್ಷಣ ತಾತ ಸೈಕಲ್ನಿಂದ ಇಳ್ಕೊಬಿಟ್ಟು, ಲೋ ಯಪ್ಪ ಸ್ವಲ್ಪ ನಿಧಾನಕ್ಕೆ ಹೋಗಪ್ಪ ಅಂತ ಬೈದ್ಬಿಟ್ಟು ಹೋಗ್ತಾರೆ. ಆಮೇಲೆ ನಮ್ಮ ಹೀರೋ ಮುಂದೆ ಹೋಗ್ತಾನೆ. ಎಲ್ಲಿಗೆ ಅಂತ ನೋಡಿದ್ರೆ ಅಲ್ಲಿ ಬಾಕ್ಸಿಂಗ್ ಮ್ಯಾಚ್ ನಡೀತಾ ಇದೆ. ಅದನ್ನ ನೋಡೋಕೆ ಹೋಗ್ತಾ ಇದ್ದಾನೆ. ಆದ್ರೆ ಅಲ್ಲಿ ಒಳಗಡೆ ಬಿಡ್ತಾನೆ ಇಲ್ಲ ನಮ್ಮ ಹೀರೋನ. ಅದಕ್ಕೆ ನಮ್ಮ ಹೀರೋ, ಲೋ ಅಣ್ಣ ನನ್ನ ಒಳಗಡೆ ಬಿಡಲ್ವಾ, ನಾನು Sarpatta parambarai ಹುಡುಗ ಅಣ್ಣ ಅಂತ ಹೇಳ್ತಾನೆ. ಅದಕ್ಕೆ ಆ ಟಿಕೆಟ್ ತಗೋತಾ ಇದ್ದವನು, ಲೋ ಏನ್ರೋ ಬೆಳಗ್ಗೆಯಿಂದ ಯಾವ ನೋಡು Sarpatta parambarai Sarpatta parambarai ಅಂತ ಬರ್ತಾ ಇದ್ದೀರಾ, ಒಳಗಡೆ ಎಲ್ಲ ಬಿಡಕ್ಕಾಗಲ್ಲ ಕಣೋ, ನಿಂತ್ಕೊಳ್ಳೋ ಅಂತ ಹೇಳ್ತಾನೆ. ಆವಾಗ ಒಬ್ಬ ಡ್ಯಾಡಿ ಅನ್ನೋನು ಬಂದು ನಮ್ಮ ಹೀರೋನ, ಹೇಯ್ ನಮ್ಮ ಹುಡುಗ ಕಣೋ ಅಂತ ಒಳಗಡೆ ಕರ್ಕೊಂಡು ಹೋಗ್ತಾನೆ. ಡ್ಯಾಡಿ ಅಂದ್ರೆ ಇವನೇನು ನಮ್ಮ ಹೀರೋ ಅವರ ತಂದೆ ಅಲ್ಲ, ಇವನ ಅಡ್ಡ ಹೆಸರೇ ಡ್ಯಾಡಿ ಅಂತ. ಒಳಗಡೆ ಹೋದ್ರೆ ಸೂಪರ್ ಆಗಿ ಬಾಕ್ಸಿಂಗ್ ಮ್ಯಾಚ್ ನಡೀತಾ ಇದೆ. ಆವಾಗ ಡ್ಯಾಡಿ ಹೀರೋನ ಕರ್ಕೊಂಡು ಡ್ರೆಸ್ಸಿಂಗ್ ರೂಮ್ಗೆ ಹೋಗ್ತಾನೆ. ಅಲ್ಲಿಗೆ ಹೋದ್ರೆ ರಂಗನ್ ವಾತಿಯಾರ್ ಇದ್ದಾರೆ. ಅವರ ಸ್ಟೂಡೆಂಟ್ಸ್ನೆಲ್ಲ ರೆಡಿ ಮಾಡಿ ಫೈಟ್ಗೆ ಕಳಿಸ್ಕೊಡ್ತಾ ಇದ್ದಾರೆ. ರಂಗನ್ ವಾತಿಯಾರ್ ಯಾರು ಅಂದ್ರೆ Sarpatta parambaraiಯ ಮಾಸ್ಟರ್, ಗುರು. ಆಮೇಲೆ ರಂಗನ್ ವಾತಿ ಅವರ ಸ್ಟೂಡೆಂಟ್ಸ್ನೆಲ್ಲ ರೆಡಿ ಮಾಡಿ ಫೈಟಿಗೆ ಕಳಿಸ್ಕೊಡ್ತಾ ಇದ್ದಾರೆ. ಇವನು ರಾಮನ್, ಸ್ವಲ್ಪ ತಾಳ್ಮೆಯಿಂದ ಟೆಕ್ನಿಕಲ್ ಆಗಿ ಫೈಟ್ ಮಾಡೋ ಹುಡುಗ. ಇವನು ವೆಟ್ರಿ, ನಮ್ಮ ರಂಗನ್ ವಾತಿ ಅವರ ಮಗ. ತುಂಬಾ ದುಡುಕ್ತಾನೆ, ತಲೆನೇ ಯೂಸ್ ಮಾಡಲ್ಲ. ಆಮೇಲೆ ಫೈಟ್ ಎಲ್ಲ ನಡೆಯುತ್ತೆ. ಎಲ್ಲ ಫೈಟ್ನಲ್ಲೂ ನಮ್ಮ Sarpatta parambarai ಹುಡುಗರೆ ಗೆಲ್ತಾ ಇದ್ದಾರೆ. ನಮ್ಮ ಹೀರೋ ಮ್ಯಾಚ್ ನೋಡ್ತಾ ಇದ್ದಾನೆ. ಆವಾಗ ಅವನ ಫ್ರೆಂಡ್ಸ್, ಲೋ ನಿಮ್ ತಾಯಿ ಬಂದಿದ್ದಾರೆ ಕಣೋ ಅಂತ ಹೇಳ್ತಾರೆ. ಅದಕ್ಕೆ ನಮ್ಮ ಹೀರೋ ಹೆದರ್ಕೊಂಡು ಓಡೋಗೆ ಹೌಸ್ಕೋತಾನೆ. ಯಾಕೆ ಅಂದ್ರೆ ನಮ್ಮ ಹೀರೋ ಅವರ ತಂದೆ ದೊಡ್ಡ ಬಾಕ್ಸರ್ ಆಗಿದ್ರು, ಹಾಗೆ ಅವರು ರೌಡಿ ಆಗ್ಬಿಟ್ರು. ಸೊ ಆಪೋಸಿಟ್ ರೌಡಿ ಗ್ಯಾಂಗ್ ನಮ್ಮ ಹೀರೋ ಮತ್ತೆ ಅವರ ತಾಯಿ ಕಣ್ ಮುಂದೆನೆ ಅವರ ತಂದೆನ ಕತ್ತರ್ಸಾಕ್ಬಿಟ್ರು. ಅದಕ್ಕೆ ನಮ್ಮ ಹೀರೋ ಅವರ ತಾಯಿಗೆ ಬಾಕ್ಸಿಂಗ್ ಅಂದ್ರೆ ಒಂಚೂರು ಇಷ್ಟ ಇಲ್ಲ. ಎಲ್ಲಿ ನಮ್ಮ ಹುಡುಗನು ಬಾಕ್ಸರ್ ಆಗಿ ಆಮೇಲೆ ರೌಡಿ ಆಗಿ ಸತ್ತೋಗ್ತಾನೋ ಅಂತ ಅವನ ಬಾಕ್ಸಿಂಗ್ ಮ್ಯಾಚ್ ಕೂಡ ನೋಡೋಕೆ ಬಿಡಲ್ಲ, ಜಾಡಿಸ್ಬಿಡ್ತಾರೆ. ಆದ್ರೆ ನಮ್ಮ ಹೀರೋಗೆ ಬಾಕ್ಸಿಂಗ್ ಅಂದ್ರೆ ಪ್ರಾಣ. ಸ್ಟೇಜ್ ಮೇಲೆ ಫೈಟ್ ನಡೀತಾ ಇದ್ರೆ ನಮ್ಮ ಹೀರೋ ಕೆಳಗಡೆ ಗಾಳಿಯಲ್ಲೇ ಫೈಟ್ ಮಾಡ್ತಾ ಇರ್ತಾನೆ. ನಮ್ಮ ಹೀರೋಗೆ ತುಂಬಾ ಕ್ಲೋಸ್ ಅಂದ್ರೆ ಡ್ಯಾಡಿ. ಡ್ಯಾಡಿ ಮತ್ತೆ ಅವನ ಹೆಂಡತಿ ಆಂಗ್ಲೋ ಇಂಡಿಯನ್ಸ್. ಅವರ ಮನೆಯಲ್ಲಿ ನಮ್ಮ ಹೀರೋ ಅವರ ತಾಯಿ ಕೆಲಸ ಮಾಡ್ತಾ ಇರೋದು. ಆದ್ರಿಂದನೇ ನಮ್ಮ ಹೀರೋಗೂ ಡ್ಯಾಡಿಗೂ ಪರಿಚಯ ಆಗಿರುತ್ತೆ. ಮತ್ತೆ ಡ್ಯಾಡಿಗೆ ಮಕ್ಕಳಿಲ್ಲ, ಆದ್ರಿಂದ ನಮ್ಮ ಹೀರೋ ಕಬಿಲನ್ ಮೇಲೆ ಪ್ರೀತಿ ಜಾಸ್ತಿ. ಇವಾಗ ಮ್ಯಾಚ್ ನಡೀತಾ ಇದೆ. ಎಲ್ಲ ಮ್ಯಾಚ್ನಲ್ಲೂ ನಮ್ ಸಾರ್ಪೇಟ ಪರಂಪರೆ ಹುಡುಗರೆ ಗೆಲ್ತಾ ಇದ್ದಾರೆ. ಇದ್ರಲ್ಲೆಲ್ಲ ಗೆಲ್ಲೋದೆಲ್ಲ ದೊಡ್ಡ ಮ್ಯಾಟ್ರ್ ಅಲ್ಲ. ಇವಾಗ ಒಂದು ದೊಡ್ಡ ಮ್ಯಾಚ್ ನಡೆಯುತ್ತೆ, ಅದ್ರಲ್ಲಿ ಗೆಲ್ಬೇಕು. ಅದ್ರಲ್ಲಿ ಫೈಟ್ ಮಾಡೋದಕ್ಕಾಗಿ ನಮ್ಮ ಸಾರ್ಪೇಟ ಪರಂಪರೆಯ ಆಪೋಸಿಟ್ ಪಾರ್ಟಿ ಇಡಿಯಮಿನ್ ಪರಂಪರೆ ಅಂತ ಒಂದಿದೆ. ಅದರಲ್ಲಿ ಒಬ್ಬ ವೇಂಬುಲಿ ಅಂತ ಇದ್ದಾನೆ. ನೋಡೋದಕ್ಕೆ ಒಳ್ಳೆ ಫಾರಿನ್ ಇಂದ ಇಂಪೋರ್ಟ್ ಮಾಡ್ದ ಎಮ್ಮೆ ತರ ಇರ್ತಾನೆ. ಅವನು ಇಲ್ಲಿವರೆಗೂ ಯಾವುದೇ ಮ್ಯಾಚ್ನಲ್ಲೂ ಸೋತಿಲ್ವಂತೆ. ಅಂತವನು ಫೈಟ್ಗೆ ಬರ್ತಾ ಇದ್ದಾನೆ. ಸೊ ಅವನಿಗೆ ಆಪೋಸಿಟ್ ಆಗಿ ಫೈಟ್ ಮಾಡಿಸೋದಕ್ಕೆ ನಮ್ಮ ರಂಗನ್ವಾತಿ ಏನ್ ಮಾಡ್ತಾರೆ ಅಂದ್ರೆ ಅವರ ರೈಟ್ ಹ್ಯಾಂಡ್ ಆದ ಮೀರನ್ನ ಫೈಟ್ಗೆ ಇಳಿಸ್ತಾರೆ. ಆದ್ರೆ ವೇಂಬುಲಿ ನಾಲ್ಕೇ ಶಾಟ್ಗೆ ಮೀರನ್ನ ಸೋಲಿಸ್ಬಿಡ್ತಾನೆ. ಅದಕ್ಕೆ ರಂಗನ್ವಾತಿ ಅವರ ಭುಜಕ್ಕೆ ಹಾಕಿರೋ ಟವಲ್ನ ಸ್ಟೇಜ್ ಮೇಲೆ ಹಾಕಿ ಸೋಲನ್ನು ಒಪ್ಕೋತಾರೆ. ಹಾಗೆ ಸಪ್ಪಿಗೆ ಹೋಗ್ಬೇಕಾದ್ರೆ ಇವಾಗ ಗೆದ್ದ ಇಡಿಯಪ್ಪನ್ ಪರಂಪರೆ ಅವರು ನಮ್ಮ ರಂಗನ್ವಾತಿನ ಕಿಂಡಲ್ ಮಾಡ್ತಾರೆ. ಏನು ರಂಗ, ವರ್ಷ ವರ್ಷ ಹುಡುಗರನ್ನ ಕರ್ಕೊಂಡ್ ಬಂದು ಸೋತ್ಕೊಂಡ್ ಸೋತ್ಕೊಂಡು ಹೋಗ್ತಾ ಇದೆಯಲ್ಲ, ನಮ್ಮನ್ನು ಗೆಲ್ಲೋಕೆ ನಮ್ಮ ವೇಂಬುಲಿಯನ್ನು ಹೊಡೆಯೋಕೆ ನಿನ್ನ ಹತ್ರ ಗಂಡಸರೇ ಇಲ್ವಾ? ಅದಕ್ಕೆ ನಮ್ಮ ಕಬಿಲನ್ ಟೆನ್ಷನ್ ಆಗಿ ಇಡಿಯಪ್ಪನ್ ಪರಂಪರೆಯಲ್ಲಿ ಒಬ್ಬನಿಗೆ ಕಪಾಲಕ್ಕೆ ಒಂದು ಬಿಡ್ತಾನೆ. ಆವಾಗ ನಮ್ಮ ರಂಗನ್ವಾತಿ ಕಬಿಲನ್ಗೆ ಹೊಡೆದು ನಿಮ್ಮಪ್ಪನ ತರನೇ ಇದೆ ಕಣೋ ನಿನಗೆ ಬುದ್ಧಿ ಅಂತ ಬೈದ್ಬಿಟ್ಟು, ಸರಿ ಆಯ್ತು, ಇನ್ನ ಒಂದೇ ಒಂದು ಮ್ಯಾಚ್, ಒಳ್ಳೆ ಹುಡುಗನ್ನ ರೆಡಿ ಮಾಡಿ ಕರ್ಕೊಂಡ್ ಬರ್ತೀನಿ ಅಂತ ಇಡಿಯಪ್ಪನ್ ಮಾಸ್ಟರ್ ದೊರೆಕಣ್ಣು ಹತ್ರ ನಮ್ಮ ರಂಗನ್ವಾತಿ ಕೇಳ್ತಾರೆ. ಅದಕ್ಕೆ ದೊರೆಕಣ್ಣು ಮಾಸ್ಟರ್, ಸರಿ ಆಯ್ತು, ಆದ್ರೆ ಆ ಮ್ಯಾಚ್ನಲ್ಲೂ ಸೋತ್ಬಿಟ್ರೆ ಸಾರ್ಪೇಟ ಪರಂಪರೆನೇ ಸ್ಟೇಜ್ ಮೇಲೆ ಹತ್ತಿ ಫೈಟ್ ಮಾಡಬಾರ್ದು, ಏನು ಓಕೆನಾ ಅಂತ ಕೇಳ್ತಾರೆ. ಅದಕ್ಕೆ ನಮ್ಮ ರಂಗನ್ವಾತಿನೂ ಸರಿ ಆಯ್ತು ಅನ್ಬಿಡ್ತಾರೆ. ಹಾ, ಹಾಗೆ ಬಾರೋ ದಾರಿಗೆ, ಸಾರ್ಪೇಟ ಪರಂಪರೆ ಅಂತ ಒಂದಿತ್ತು ಅಂತಾನೆ ಯಾರಿಗೂ ಗುರ್ತೇ ಇರಬಾರ್ದು ಅನ್ನೋ ತರ ಆಡ್ಕೋತಾರೆ ಇಡಿಯಪ್ಪನ್ ಪರಂಪರೆ. ಆಮೇಲೆ ನಮ್ಮ ಕಬಿಲನ್ ಮನೆಗೆ ಹೋದ್ರೆ ಕೇಳ್ಬೇಕಾ, ಅಮ್ಮ ಹೊರಗಡೆನೆ ನಿಲ್ಸಿ ಬಾಯಿಗೆ ಬಂದ ಹಾಗೆ ಕಬಿಲನ್ಗೆ ಬೈತಾರೆ. ನನ್ನ ಕೈಯಲ್ಲಿ ನಿನ್ನ ಗೋಲ್ನ ತಡೆಯೋಕೆ ಆಗ್ತಾ ಇಲ್ಲ ಕಣೋ, ಬೇಗ ನಿನಗೆ ಒಂದು ಮದುವೆ ಮಾಡಿಸ್ತೀನಿ ಅಂತ. ನೆಕ್ಸ್ಟ್ ದಿನಾನೇ ನಮ್ಮ ಕಬಿಲನ್ಗೂ ಅವನ ಮಾವನ ಮಗಳು ಅಂದ್ರೆ ನಮ್ಮ ಕಬಿಲನ್ ತಾಯಿಯ ಅಣ್ಣನ ಮಗಳು ಮಾರಿಯಮ್ಮ ಇಬ್ಬರಿಗೂ ಎಂಗೇಜ್ಮೆಂಟ್ ಮಾಡಿಸ್ತಾರೆ ಅಮ್ಮ. ನಮ್ಮ ಕಬಿಲನ್ಗೂ ಮಾರಿಯಮ್ಮ ಅಂದ್ರೆ ಇಷ್ಟಾನೆ. ನೆಕ್ಸ್ಟ್ ದಿನ ನಮ್ಮ ಸಾರ್ಪೇಟ ಪರಂಪರೆ ಟೀಮ್ ಮೆಂಬರ್ಸ್ ಎಲ್ಲ ಕೋಚಿಂಗ್ ಸೆಂಟರ್ ನಲ್ಲಿ ಗ್ಯಾದರ್ ಆಗ್ತಾರೆ. ನಮ್ಮ ರಂಗನ್ವಾತಿಗೆ ಬೈತಾ ಇದ್ದಾರೆ. ಅಲ್ಲಿಗೆ ಡ್ಯಾಡಿ ಮತ್ತೆ ಕಬಿಲನು ಬರ್ತಾರೆ. ಏನಪ್ಪಾ ಸಾರ್ಪೇಟ ಪರಂಪರೆ ನಿನ್ನ ಒಬ್ಬಂದೇ ಅನ್ಕೊಂಡಿದ್ಯಾ? ನಿನ್ನ ಪಾಡಿಗೆ ಇಡೀ ಪರಂಪರೆಗೆ ಸೋತ್ಬಿಟ್ರೆ ಇನ್ ಮುಂದೆ ಸಾರ್ಪೇಟ ಪರಂಪರೆನೇ ಸ್ಟೇಜ್ ಮೇಲೆ ಹತ್ತಲ್ಲ ಅಂತ ಮಾತು ಕೊಟ್ಬಿಟ್ಟು ಬಂದ್ಬಿಟ್ಟಿದ್ಯಲ್ಲ ಅಂತ ಟೀಮ್ ಮೆಂಬರ್ಸ್ ಎಲ್ಲ ಬೈಬೇಕಾದ್ರೆ ಅದಕ್ಕೆ ರಂಗನ್ವಾತಿ, ಹೌದು, ಕೆಲವೊಂದು ಸಮಯದಲ್ಲಿ ನಮ್ಮ ತಲೆಯನ್ನು ಅಡ ಇಟ್ಟೆ ಇನ್ನೊಬ್ಬನ ತಲೆನ ತೆಗಿಬೇಕು ಅಂತ ಹೇಳ್ತಾರೆ. ಆಮೇಲೆ ಎಲ್ಲ ಟೀಮ್ ಮೆಂಬರ್ಸು ಸರಿ, ವೇಂಬುಲಿ ಜೊತೆ ಫೈಟ್ ಮಾಡೋಕೆ ನಮ್ಮ ವೆಟ್ರಿನೇ ಸರಿಯಾಗಿರ್ತಾನೆ ಅಂತ ಹೇಳ್ತಾರೆ. ವೆಟ್ರಿ ಯಾರು? ನಮ್ಮ ರಂಗನ್ವಾತಿ ಅವರ ಮಗ. ಅದಕ್ಕೆ ರಂಗನ್ವಾತಿ, ಹೌದು, ಎಲ್ಲರೂ ನನ್ನ ಮನಸ್ಸಲ್ಲಿ ಏನಿತ್ತೋ ಅದನ್ನೇ ಕರೆಕ್ಟಾಗಿ ಹೇಳಿದ್ದೀರಾ. ವೆಟ್ರಿಯ ಒಂದು ಪಂಚಿಗೆ ಬಿದ್ದೋಗ್ತಾನೆ ವೇಂಬುಲಿ. ಆದ್ರೆ ವೆಟ್ರಿ ಸರಿ ಬರಲ್ಲ. ಬಾಕ್ಸಿಂಗ್ ಅನ್ನೋದು ಧ್ಯಾನ ಮಾಡೋ ರೀತಿ, ಕತ್ತಿ ತಗೊಂಡು ಹೋಗಿ ಚುಚ್ಚೋ ಥರ ಅಲ್ಲ. ನಿಧಾನ ಇರಬೇಕು, ಫೈಟ್ ಮಾಡ್ಬೇಕಾದ್ರೆ ಗಮನ ಇರಬೇಕು. ಆದ್ರೆ ಅದು ವೆಟ್ರಿ ಹತ್ರ ಇಲ್ಲ.
ಅಂತ ರಾಮನ್ನ ಸೆಲೆಕ್ಟ್ ಮಾಡ್ತಾರೆ ವಾತಿ. ಅದಕ್ಕೆ ಟೀಮ್ ಮೆಂಬರ್ಸ್ ಯಾರೂ ಒಪ್ಕೊಳ್ತಾನೆ ಇಲ್ಲ. ಅದಕ್ಕೆ ವಾತಿ ಟೆನ್ಷನ್ ಆಗ್ಬಿಟ್ಟು, ಹೈ ನಿನ್ನ ಮಾಸ್ಟರ್ ಅನ್ನೋ ರೀತಿಯಲ್ಲಿ ಅವರಿಬ್ಬರ ಆಟನ ನನಗೆ ಚೆನ್ನಾಗಿ ಗೊತ್ತು, ರಾಮನೇ ಸರಿ ಬರೋದು ಅಂತ ವಾತಿ ಹೇಳ್ತಾರೆ. ಟೀಮ್ ಮೆಂಬರ್ಸ್ ಎಲ್ಲರೂ ಸುಮ್ಮನಾಗ್ತಾರೆ. ಆವಾಗ ಮ್ಯಾಚ್ ಡೇಟ್ ಫಿಕ್ಸ್ ಮಾಡ್ತಾನೆ ಒಬ್ಬ. ಇವನು ಏನ್ ಮಾಡ್ತಾನೆ ಅಂದ್ರೆ ಇಬ್ಬರು ಬಾಕ್ಸರ್ಸ್ ಹತ್ರ ಮಾತಾಡಿ ಮ್ಯಾಚ್ ಫಿಕ್ಸ್ ಮಾಡಿ ಬಾಕ್ಸಿಂಗ್ ಮ್ಯಾಚ್ಗಳನ್ನ ನಡೆಸಿ ಟಿಕೆಟ್ ಮಾರಿ ಸಂಪಾದನೆ ಮಾಡ್ತಾ ಇರ್ತಾನೆ. ಅವನು ಸರಿವಾತಿ ಹುಡುಗನ ಅಡ್ವರ್ಟೈಸ್ಮೆಂಟ್ ಫೋಟೋಗೆ ಕಳಿಸ್ಬಿಡಿ ಅಂತ ಹೇಳ್ಬಿಟ್ಟು ಹೋಗ್ತಾನೆ. ಆಮೇಲೆ Rama first time main event ಮ್ಯಾಚ್ಗೆ select ಆಗಿರೋದಕ್ಕೆ ಅವರ ಮನೆಯವರೆಲ್ಲ ಮನೆಯಲ್ಲಿ ಪೂಜೆ ಮಾಡಿ ವಿಶ್ ಮಾಡ್ತಾರೆ ರಾಮನ್ಗೆ. ಆವಾಗ ರಾಮನವರ ಚಿಕ್ಕಮಾವ ತಣಿಗ, ಲೋ ರಾಮ, ನನ್ನ ಅಣ್ಣ ಮುನುಸ್ವಾಮಿ ಇರೋವರೆಗೂ ಸಾರ್ಪೇಟ ಪರಂಪರೆ ನಮ್ಮದಾಗಿತ್ತು. ಅವರು ಇಲ್ಲ ಅಂದಿದ್ದ ತಕ್ಷಣ ಯಾವನ್ ಯಾವನೋ ದೊಡ್ಡವನಾಗ್ಬಿಟ್ಟಿದ್ದಾನೆ, ಹೇಗಾದ್ರೂ ಗೆದ್ಬಿಡೋ ಅಂತ ಹೇಳ್ತಾನೆ ಈ ತಣಿಗ. ಈ ತಣಿಗ ಸಖತ್ ಖತರ್ನಾಕ್, ಮುಂದೆ ಗೊತ್ತಾಗುತ್ತೆ ನೋಡಿ. ಆಮೇಲೆ ಹೊರಗಡೆ ಬಂದ್ರೆ ರಾಮ ಪ್ರಾಕ್ಟೀಸ್ ಮಾಡೋದಕ್ಕಾಗಿ ಬಾಕ್ಸಿಂಗ್ ಸ್ಟೇಜ್ನೇ ರೆಡಿ ಮಾಡಿಸ್ತಾ ಇದ್ದಾನೆ ತಣಿಗ. ಆಮೇಲೆ ಭಯಂಕರವಾಗಿ ರಂಗನ್ವಾತಿ ರಾಮನ್ನ ಟ್ರೈನ್ ಮಾಡ್ತಾ ಇರ್ತಾರೆ. ಮ್ಯಾಚ್ ಅಡ್ವರ್ಟೈಸ್ಮೆಂಟ್ಗಾಗಿ ಫೋಟೋ ತಗೊಳ್ಳೋಕೆ ಹೋಗ್ಬೇಕಾದ್ರೆ ಇಡಿಯಪ್ಪನ್ ಪರಂಪರೆಯ ಡ್ಯಾನ್ಸಿಂಗ್ ರೋಸ್ ರಾಮನ್ನ ಕಿಂಡಲ್ ಮಾಡ್ತಾನೆ. ಆಮೇಲೆ ಇನ್ನ ಚೆನ್ನಾಗಿ ರಂಗನ್ವಾತಿ ರಾಮನ್ಗೆ ಟ್ರೈನಿಂಗ್ ಕೊಡ್ತಾ ಇರ್ಬೇಕಾದ್ರೆ ಆವಾಗ ರಾಮ ಅವರ ಮಾವ ತಣಿಗ ಪ್ರಾಕ್ಟೀಸ್ ಮಾಡೋ ಜಾಗದಲ್ಲಿ ಚಪ್ಪಾಳೆ ಮಾಡಿ ವಿಸಿಲ್ ಹೊಡೆದು ಡಿಸ್ಟರ್ಬ್ ಮಾಡ್ತಾ ಇರ್ತಾನೆ. ಅದಕ್ಕೆ ರಂಗನ್ವಾತಿ ತಣಿಗಾಗೆ ಡಿಸ್ಟರ್ಬ್ ಮಾಡಬೇಡ ಅಂತ ಬೈದು ಕಳಿಸ್ತಾರೆ. ಹಾಗೆ ಟ್ರೈನಿಂಗ್ ಹೋಗ್ತಾ ಇರುತ್ತೆ. ಬರ್ತಾ ಬರ್ತಾ ರಾಮ ಸರಿಯಾಗಿ ಫೈಟ್ ಮಾಡ್ತಾನೆ ಇಲ್ಲ, ಒಡಸ್ಕೋತಾನೆ ಇದ್ದಾನೆ. ಅದಕ್ಕೆ ರಂಗನ್ವಾತಿ ಬೇಜಾರಾಗ್ಬಿಟ್ಟು, ಲವ್ ಏನೋ ಆಡ್ತಾ ಇದೀಯಾ ನೀನು, ಗಾರ್ಡು ಹಿಡಿತಾ ಇಲ್ಲ, ಏನು ಹಿಡಿತಾ ಇಲ್ಲ, ಒಡಸ್ಕೋತಾನೆ ಇದೆಯಲ್ಲ, ಮನೆಗೆ ಹೋಗು, ರೆಸ್ಟ್ ತಗೋ ಅಂತ ಬೈದು ಕಳಿಸ್ತಾರೆ. ನಮ್ಮ ರಂಗನ್ವಾತಿ ಪಾಲಿಟಿಕ್ಸ್ ನಲ್ಲೂ ಇದ್ದಾರೆ. ಸೊ ಅವಾಗ ಅವಾಗ ಪಾಲಿಟಿಕ್ಸ್ ಕೆಲಸಗಳನ್ನು ನೋಡ್ತಾ ಇರ್ತಾರೆ. ಆಮೇಲೆ ಎರಡು ದಿನಗಳಿಂದ ರಾಮನ್ನ ಕಾಣಿಸ್ತಾನೆ ಇಲ್ಲ, ಕೋಚಿಂಗ್ ಸೆಂಟರ್ಗೆ ಪ್ರಾಕ್ಟೀಸ್ ಮಾಡೋಕೆ ಬರ್ಲೇ ಇಲ್ಲ. ಅದಕ್ಕೆ ಅವನನ್ನು ಹುಡಿಕೊಂಡು ಮನೆಗೆ ಹೋಗೋಣ ಅನ್ಕೋತಾರೆ ವಾತಿ. ಆವಾಗ ಕರೆಕ್ಟಾಗಿ ನಮ್ಮ ಕಪಿಲ ಮತ್ತೆ ಅಮ್ಮ ಬಂದು, ಅಣ್ಣ ಕಪಿಲನ್ಗೆ ಮದುವೆ ಅಣ್ಣ ಅಂತ ಇನ್ವಿಟೇಷನ್ ಕೊಡ್ತಾರೆ. ರಂಗನ್ವಾತಿನೂ ಖುಷಿಯಾಗಿ ತಗೊಂಡು ಕಪಿಲನ್ಗೆ ವಿಶ್ ಮಾಡ್ತಾರೆ. ಆಮೇಲೆ ಕಪಿಲನ ಅಮ್ಮನ ಹೋಗ್ಬೇಕಾದ್ರೆ ಮತ್ತೆ ವಾತಿ ರಾಮನ್ನ ಹುಡಿಕೊಂಡು ಟೆನ್ಷನ್ ಆಗಿ ನಡ್ಕೊಂಡು ಹೋಗ್ತಾರೆ. ಅದಕ್ಕೆ ಕಪಿಲ ಬನ್ನಿ ನಾನ್ ಕರ್ಕೊಂಡು ಹೋಗ್ತೀನಿ ಅಂತ ಸೈಕಲ್ ನಲ್ಲಿ ಕೂರಿಸಿ ಕರ್ಕೊಂಡು ಹೋಗ್ತಾನೆ. ನಮ್ಮ ಕಪಿಲನ್ಗೆ ರಂಗನ್ ಮಾಸ್ಟರ್ ಅಂದ್ರೆ ತುಂಬಾನೇ ಮರ್ಯಾದೆ, ತುಂಬಾನೇ ಪ್ರೀತಿ. ಚಿಕ್ಕದಿನಿಂದಾನೇ ರಂಗನ್ ಮಾಸ್ಟರ್ ಅವರ ಬಾಕ್ಸಿಂಗ್ ಮ್ಯಾಚ್ಗಳನ್ನ ನೋಡಿನೇ ಬೆಳೆದಿರ್ತಾನೆ ನಮ್ಮ ಕಪಿಲನ್. ಅದನ್ನೆಲ್ಲ ಮಾತಾಡ್ಕೊಂಡೆ ರಾಮನ್ ಮನೆಗೆ ಹೋಗ್ತಾರೆ ಇಬ್ರುವೆ. ಹೋದ್ರೆ ರಾಮನ್ ಅದೇ ತನಿಗ ಸ್ಟೇಜ್ ರೆಡಿ ಮಾಡಿಸಿದ್ನಲ್ಲ, ಅದ್ರಲ್ಲಿ ಬೇರೆ ಯಾರೋ ಮಾಸ್ಟರ್ನ ಕರ್ಸಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾನೆ. ಏನ್ರೋ ಅಂತ ರಂಗನ್ ಬಾತಿ ಕೇಳಿದ್ರೆ, ನಿಮ್ಮ ಬಾಕ್ಸಿಂಗ್ ಸ್ಟೈಲ್ ಓಲ್ಡ್ ಆಗೋಯ್ತು, ಮತ್ತೆ ನಿಮ್ಮ ಟೆಕ್ನಿಕ್ಸ್ನೆಲ್ಲ ವೇಂಬುಳಿಗೆ ಗೊತ್ತಾಗ್ಬಿಟ್ಟಿದೆ, ಅದಕ್ಕೆ ಹೊರಗಡೆಯಿಂದ ಮಿಲಿಟರಿ ಬಾಕ್ಸರ್ನ ಕರ್ಸಿ ಕೋಚಿಂಗ್ ತಗೋತಾ ಇದ್ದೀನಿ ಅಂತ ರಾಮನ್ ಹೇಳ್ತಾನೆ. ಹಾಗಾದ್ರೆ ನಾನು ಹಳೇದು ಹಾಕ್ಬಿಟ್ಟಿದ್ದೀನಾ ಅಂತ ಕೋಪ ಮತ್ತೆ ಬೇಜಾರು ಎರಡನ್ನೂ ಮಾಡ್ಕೊಂಡು ಅಲ್ಲಿಂದ ಹೋಗ್ತಾರೆ ವಾತಿ. ನಮ್ಮ ಕಪಿಲ ಹೋಗಿ ಸಮಾಧಾನ ಮಾಡೋಕೆ ಟ್ರೈ ಮಾಡಿದ್ರೆ ಅವನಿಗೂ ಬೈದ್ಬಿಟ್ಟು ಹೋಗ್ತಾರೆ ವಾತಿ.
ಆಮೇಲೆ ರಾಮನ್ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾನೆ. ಸಾರ್ಪೇಟ ಪರಂಪರೆ ತರ ತುಂಬಾ ಪರಂಪರೆಗಳಿದೆ, ಅಲ್ಲಿಗೆಲ್ಲ ಹೋಗಿ ಸ್ಪೇರ್ ಮ್ಯಾಚ್ ಆಡ್ತಾ ಇದ್ದಾನೆ ರಾಮನ್. ಸ್ಪೇರ್ ಮ್ಯಾಚ್ ಅಂದ್ರೆ ಇವಾಗ ಕ್ರಿಕೆಟ್ನಲ್ಲಿ ವರ್ಲ್ಡ್ ಕಪ್ ಆಡೋಕ್ಕೂ ಮುಂಚೆ ಪ್ರಾಕ್ಟೀಸ್ ಮ್ಯಾಚ್ ಅಂತ ಆಡ್ತಾರೆ ಗೊತ್ತಾ, ಆ ತರ ಬಾಕ್ಸಿಂಗ್ ನಲ್ಲಿ ಸ್ಪೇರ್ ಮ್ಯಾಚ್ ಅನ್ನೋದು. ಸೊ ಎಲ್ಲ ಸ್ಪೇರ್ ಮ್ಯಾಚ್ ನಲ್ಲೂ ರಾಮನ್ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ದಾನೆ. ನೆಕ್ಸ್ಟ್ ನಮ್ಮ ವಾತಿ ಅವರ Sarpatta parambarai ಬಾಕ್ಸಿಂಗ್ ಕೋಚಿಂಗ್ ಸೆಂಟರ್ಗೆನೆ ರಾಮನ್ ಸ್ಪೇರ್ ಮ್ಯಾಚ್ಗಾಗಿ ಬರ್ತಾ ಇದ್ದಾನೆ. ನಮ್ಮ ರಂಗನ್ ವಾತಿಗೆ ಇದು ಗೊತ್ತೇ ಇಲ್ಲ. ಯಾರ್ ಜೊತೆ ಸ್ಪೇರ್ ಮ್ಯಾಚ್ ಆಡೋಕೆ ಬಂದಿದ್ದಾನೆ ಅಂದ್ರೆ ನಮ್ಮ ವಾತಿ ಅವರ ಮಗ ವಿಟ್ರಿ ಜೊತೆ. ವಿಟ್ರಿಗೆ ಅವನ ಟ್ಯಾಲೆಂಟ್ ನ ಪ್ರೂವ್ ಮಾಡಬೇಕು. ಅದಕ್ಕೆ ಅವನು ಅವರ ತಂದೆ ರಂಗನ್ ವಾತಿ ಅವರ ಹತ್ರ ಪರ್ಮಿಷನ್ ಕೇಳ್ದೇನೆ ಸ್ಪೇರ್ ಮ್ಯಾಚ್ಗೆ ಒಪ್ಕೊಂಡಿರ್ತಾನೆ. ಅದಕ್ಕೆ ವಾತಿ, ಅದೆಲ್ಲ ಆಗಲ್ಲ, ಇನ್ ಮುಂದೆ ಈ ಕಡೆ ಬರ್ಬೇಡ ರಾಮ, ಹೋಗು ಇಲ್ಲಿಂದ ಅನ್ಬೇಕಾದ್ರೆ ತಣಿಗ, ಯಾಕೆ ಭಯನ, ನನ್ನ ಅಳಿಯ ನಿನ್ನ ಮಗಳನ್ನು ಹೊಡೆದು ಬಿಡ್ತಾನೆ ಅಂತಾನ, ಮ್ಯಾಚ್ಗೆ ಬನ್ನಿ ಅಂತ ಹೇಳ್ಬಿಟ್ಟು ಇವಾಗ ಹೆದರ್ಕೋತಾ ಇದ್ದೀರಲ್ಲ ಅನ್ನೋ ತರ ಮಾತಾಡ್ತಾನೆ. ಅದಕ್ಕೆ ಸ್ವಲ್ಪ ಗಲಾಟೆ ಆಗುತ್ತೆ ಅಲ್ಲಿ. ಆದ್ರಿಂದ ನಮ್ಮ ರಂಗನ್ವಾತಿ ಕೋಪಿಸ್ಕೊಂಡು ಅಲ್ಲಿಂದ ಹೋಗ್ತಾರೆ. ಹಿಂದೆನೆ ವೆಟ್ರಿ, ಅಪ್ಪ ನಾನು ಅವನ್ನ ಹೊಡೆದು ನನ್ನ ಟ್ಯಾಲೆಂಟ್ನ ಪ್ರೂವ್ ಮಾಡ್ತೀನಿಪ್ಪ, ನೀವು ಹೇಳೋ ಹಾಗೆ ಕೇಳ್ತೀನಿ ಅಂತ ಸಮಾಧಾನ ಮಾಡ್ಕೊಂಡು ಹಿಂದೆನೆ ಹೋಗ್ತಾನೆ. ಇದನ್ನೆಲ್ಲ ನಮ್ಮ ಕಬಿಲನ್ ನೋಡ್ತಾ ಇದ್ದಾನೆ. ನಮ್ಮ ರಂಗನ್ವಾತಿಗೆ ಇವಾಗ ಅವಮಾನ ಆಗ್ತಾ ಇದೆ. ಇದು ಕಬಿಲನ್ಗೆ ತಡ್ಕೊಳ್ಳೋಕೆ ಆಗ್ತಾ ಇಲ್ಲ. ಅದಕ್ಕೆ ರಾಮನ್ಗೆ, ಹೇ ರಾಮ, ನಾನ್ ನಿನ್ ಜೊತೆ ಸ್ಪೇರ್ ಮ್ಯಾಚ್ ಆಡ್ತೀನಿ ಕಣೋ, ಧೈರ್ಯ ಇದ್ರೆ ನನ್ನ ಜೊತೆ ಆಡೋ ನೋಡೋಣ ಅಂತ ಕೇಳ್ತಾನೆ. ಅದಕ್ಕೆ ರಾಮ, ಲೋ ಮಗು, ನಿನಗೆ ಬಾಕ್ಸಿಂಗ್ ಅಂದ್ರೇನೆ ಗೊತ್ತಿಲ್ಲ, ನಿನ್ ಜೊತೆ ನಾನ್ ಆಡೋದಾ, ಹೋಗೋ ಸುಮ್ನೆ, ಯಾಕೆ ಭಯನ ನನ್ ಜೊತೆ ಆಡೋಕೆ ಅಂತ ಉರಿಸ್ತಾನೆ ಕಬಿಲನ್. ಅದಕ್ಕೆ ರಾಮನು, ಸರಿ ಆಯ್ತು ಕಣೋ, ಆದ್ರೆ ಒಂದು ಕೈಯಲ್ಲಿ ಮಾತ್ರನೇ ನಿನ್ ಜೊತೆ ಫೈಟ್ ಮಾಡ್ತೀನಿ, ಪರವಾಗಿಲ್ವಾ ಅಂತ ಫೈಟ್ಗೆ ಒಪ್ಕೋತಾನೆ ರಾಮನ್. ಆಮೇಲೆ ಫೈಟು ಶುರು ಆಗುತ್ತೆ. ಫಸ್ಟ್ ಟೈಮ್ ನಮ್ಮ ಕಬಿಲ ಒಬ್ಬರ ಜೊತೆ ಫೈಟ್ ಮಾಡ್ತಾ ಇದ್ದಾನೆ. ರಾಮನ್ ಒಂದೇ ಕೈಯಲ್ಲಿ ನಮ್ಮ ಕಬಿಲನಿಗೆ ಹೊಡಿತಾ ಇದ್ದಾನೆ. ಪಾಪ ನಮ್ಮ ಕಬಿಲನ್ ಹೊಡೆಸ್ಕೋತಾ ಇದ್ದಾನೆ. ಈ ವಿಷಯನ ಒಂದು ಹುಡುಗ ಓಡಿ ಹೋಗಿ ವಾತಿಗೆ, ಕಬಿಲ ಅಲ್ಲಿ ರಾಮನ್ ಜೊತೆ ಸ್ಪೇರ್ ಮ್ಯಾಚ್ ಆಡ್ತಾ ಇದ್ದಾನೆ ಅಂತ ಹೇಳ್ತಾನೆ. ಅದಕ್ಕೆ ವಾತಿ ಮತ್ತೆ ವೆಟ್ರಿ ಕೋಪದಿಂದ ಓಡೋಗ್ತಾರೆ. ಹೋದ್ರೆ ನಮ್ಮ ಕಬಿಲ ರೈಟ್ ಪಂಚ್ಗೆ ಮಿಸ್ ಆಗಿ ರಾಮನ್ ಮುಖಕ್ಕೆ ಪಂಚ್ ಮಾಡ್ತಾನೆ. ರಾಮನ್ ಕೆಳಗೆ ಬಿದ್ದೋಗ್ತಾನೆ. ಎಲ್ಲರೂ ಸ್ಟನ್ ಆಗ್ಬಿಡ್ತಾರೆ. ಆಮೇಲೆ ನಮ್ಮ ಕಬಿಲ ರಾಮನ್ಗೆ ಚೆನ್ನಾಗಿ ಮುಖ ಮುಖಕ್ಕೆ ಹೊಡೆದು ಚಾರ್ಜ್ ಮಾಡ್ತಾನೆ. ರಾಮನ್ ನಾಕೌಟೇ ಆಗೋಗ್ತಾನೆ. ಹೇ ರಂಗನ್ ವಾತಿ ಶಿಷ್ಯ ಕಣೋ ನಾನು ಅಂತ ಜೋರಾಗಿ ಹೇಳ್ತಾನೆ. ಇದನ್ನ ವಾತಿನೂ ನೋಡ್ತಾರೆ. ಆಮೇಲೆ ರಾಮನ್ನ ಎತ್ಕೊಂಡು ಹಾಸ್ಪಿಟಲ್ಗೆ ಹೋಗ್ತಾರೆ ಎಲ್ಲರುವೆ. ನಮ್ಮ ವಾತಿ ಇದನ್ನ ನೋಡಿ ಬೆಚ್ಚೋಗ್ಬಿಟ್ಟಿದ್ದಾರೆ. ಆಮೇಲೆ ಕಬಿಲ ಮನೆಗೆ ಹೋದ್ರೆ ಕಬಿಲ ಫೈಟ್ ಮಾಡಿರೋ ವಿಷಯ ಅಮ್ಮನಿಗೆ ಗೊತ್ತಾಗ್ಬಿಟ್ಟಿದೆ. ಪೊರ್ಕೆ ತಗೊಂಡು ಜಾಡಿಸ್ತಾರೆ ಕಬಿಲನಿಗೆ. ಕಬಿಲ, ಅಮ್ಮ ರಂಗನ್ ವಾತಿಗೆ ಅವಮಾನ ಮಾಡ್ಬಿಟ್ಟಿದ್ರಮ್ಮ, ನನ್ಗೆ ತಡೆಯೋಕೆ ಆಗ್ಲಿಲ್ಲ, ಅದಕ್ಕೆ ಫೈಟ್ ಮಾಡ್ದೆ ಅನ್ಬೇಕಾದ್ರೆ ಇನ್ಮುಂದೆ ನನ್ನ ಅಮ್ಮ ಅಂತಾನೆ ಕರಿಬೇಡ ಅಂತ ಮನೆ ಒಳಗಡೆ ಹೋಗ್ಬಿಡ್ತಾರೆ ಅಮ್ಮ. ಆವಾಗ ಡ್ಯಾಡಿ ಬಂದು, ಲೋ ನಾನು ವಿಷಯನ ಕೇಳ್ಪಟ್ಟೆ, ನಿಜವಾಗ್ಲೂ ನೀನು ರಾಮನ್ಗೆ ಹೊಡೆದ ಹೊಡೆದು ನಾಕೌಟ್ ಮಾಡ್ಬಿಟ್ಟ, ನಿನ್ನ ರಕ್ತದಲ್ಲೇ ಬಾಕ್ಸಿಂಗ್ ಇದೆ ಕಣೋ, ನಿಮ್ಮ ಅಮ್ಮ ಮಾತಾಡೋದನ್ನೆಲ್ಲ ತಲೆಗೆ ಹಾಕೊಳ್ಬೇಡ, ನೀನು ಬಾಕ್ಸರ್ ಆಗು ಅಂತ ಅಡ್ವೈಸ್ ಮಾಡ್ತಾನೆ. ನೆಕ್ಸ್ಟ್ ದಿನ ನಮ್ಮ ರಂಗನ್ವಾತಿ ಇಡಿಯಪ್ಪನ್ ಪರಂಪರೆನ ಒಂದು ಜಾಗದಲ್ಲಿ ಮೀಟ್ ಮಾಡಿ, ನೋಡ್ರಪ್ಪ ರಾಮನ್ ಮ್ಯಾಚ್ ಆಡೋಕೆ ಆಗಲ್ಲ, ಇವನು ಕಬಿಲನ್, ಇವನು ವೇಂಬುಲಿ ಜೊತೆ ಮ್ಯಾಚ್ ಆಡ್ತಾನೆ ಅಂತ ನಮ್ಮ ಕಬಿಲನ್ನ ತೋರ್ಸಿದ್ರೆ ಇಡಿಯಪ್ಪನ್ ಪರಂಪರೆ ಮಾಸ್ಟರ್ ದೊರೆಕಣ್ಣು, ಯಾರು ಈ ಹುಡುಗನ, ಒಂದು ಸಾರಿ ಕೂಡ ಸ್ಟೇಜ್ ಮೇಲೆ ಹತ್ತಿ ಫೈಟ್ ಮಾಡಿಲ್ಲ, ಇವನ್ ಜೊತೆ ನಮ್ಮ ಚಾಂಪಿಯನ್ ವೇಂಬುಲಿ ಫೈಟ್ ಮಾಡೋದಾ, ಆಗಲ್ಲ ಅಂತ ಹೇಳ್ತಾರೆ. ಅದಕ್ಕೆ ರಂಗನ್ವಾತಿ, ನೋಡು ಮ್ಯಾಚ್ನ ಅಕ್ಸೆಪ್ಟ್ ಮಾಡ್ಕೋ, ಈ ಹುಡುಗನ ಮೇಲೆ ನನಗೆ ತುಂಬಾ ನಂಬಿಕೆ ಇದೆ, ಸೂಪರ್ ಮ್ಯಾಚ್ನ ನಾವು ನೋಡ್ಬೋದು ಅಂತ ಹೇಳ್ತಾರೆ ವಾತಿ. ಅದಕ್ಕೆ ಇಡಿಯಪ್ಪನ್ ಪರಂಪರೆ ಆ ಕಡೆ ಹೋಗಿ ಡಿಸ್ಕಸ್ ಮಾಡ್ತಾ ಇರ್ತಾರೆ. ಆವಾಗ ಕಬಿಲನ್ ವಾತಿ ಹತ್ರ, ವಾತಿ ನಮ್ಮ ತಾಯಿಗೆ ಇವೆಲ್ಲ ಇಷ್ಟ ಆಗಲ್ಲ, ಬೇಡ ನಾನು ಫೈಟ್ ಮಾಡಲ್ಲ ಅನ್ಬೇಕಾದ್ರೆ ವಾತಿ ಬೇಜಾರ್ ಮಾಡ್ಕೊಂಡು ಎದ್ದು ಹೋಗ್ತಾರೆ. ಅದಕ್ಕೆ ದುರೈಕಣ್ಣು ಓಡಿ ಬಂದು, ಏನು ರಂಗ, ನೀವಾಗಿದ್ ನೀವೇ ಬರ್ತೀರಾ, ನೀವೇ ಹುಡುಗನ್ನ ಚೇಂಜ್ ಮಾಡ್ತೀರಾ, ನೀವೇ ನಿಮ್ ಪಾಡಿಗೆ ಎದ್ದು ಹೋಗ್ತಾ ಇದ್ದೀರಾ, ಏನು ಫಿಲ್ಮ್ ತೋರಿಸ್ತಾ ಇದ್ದೀರಾ ಅನ್ಬೇಕಾದ್ರೆ ವಾತಿ, ನನ್ನ ಕ್ಷಮಿಸ್ಬಿಡು ದೊರೈಕಣ್ಣು ಅಂತ ಕೈ ಮುಗಿದು ಕೇಳ್ಕೊತಾರೆ. ಇದನ್ನ ನೋಡಿ ಬೇಜಾರಾಗ್ತಾನೆ ನಮ್ಮ ಕಬಿಲನ್. ಅದಕ್ಕೆ ನಾನು ಮ್ಯಾಚ್ ಆಡ್ತೀನಿ, ನಾನು ಮ್ಯಾಚ್ ಆಡ್ತೀನಿ, ಲೋ ವೇಂಬುಲಿ ನಿನ್ ಜೊತೆ ನಾನು ಫೈಟ್ ಮಾಡ್ತೀನಿ ಕಣೋ, ನಿನ್ನ ಹೊಡೆದು ಧ್ವಂಸ ಮಾಡ್ತೀನಿ ಕಣೋ ಅನ್ಬೇಕಾದ್ರೆ ಡ್ಯಾನ್ಸಿಂಗ್ ರೋಸ್ ಮಧ್ಯ ನುಗ್ಗಿ, ಹೇ ಮಗು, ನಮ್ ವೇಂಬುಲಿನ ಏನ್ ಅನ್ಕೊಂಡಿದ್ಯಾ, ಒಂದು ರೌಂಡ್ ದಾಟಲ್ಲ ಕಣೋ ನೀನು, ಇಲ್ಲಿವರೆಗೂ ಸ್ಟೇಜ್ ಹತ್ತಿ ಒಬ್ರ ಜೊತೆನೂ ಫೈಟ್ ಮಾಡಿಲ್ಲ, ಗೆದ್ದಿಲ್ಲ ನೀನು, ನೀನು ನಮ್ಮ ವೇಂಬುಲಿನ ಹೊಡೆದ್ ಬಿಡ್ತೀಯಾ? ಹೇ ವಾತಿ, ಮೊದಲು ಸ್ಟೇಜ್ ಹತ್ತಿ ಯಾರನ್ನಾದ್ರೂ ಹೊಡೆದು ಗೆಲ್ಲೋಕೆ ಹೇಳು ನಿಮ್ಮ ಹುಡುಗನಿಗೆ, ಆಮೇಲೆ ನಾನೇ ವೇಂಬುಲಿ ಜೊತೆ ಮಾತಾಡಿ ಮ್ಯಾಚ್ನ ಫಿಕ್ಸ್ ಮಾಡಿ ಕೊಡ್ತೀನಿ ಅಂತ ಹೇಳ್ತಾನೆ ಡ್ಯಾನ್ಸಿಂಗ್ ರೋಸ್. ಆವಾಗ ಡ್ಯಾಡಿ, ನಿನ್ನ ಹೊಡೆದ್ರೆ ಸಾಕಾ ಅಂತ ಡ್ಯಾನ್ಸಿಂಗ್ ರೋಸ್ನ ಕೇಳ್ತಾರೆ ಡ್ಯಾಡಿ. ಅದಕ್ಕೆ Duraikannu master, hey dancing Rose ಬಗ್ಗೆ ನಿನಗೆ ಗೊತ್ತಿಲ್ವಾ ಡ್ಯಾಡಿ, ಎರಡು ರೌಂಡ್ ದಾಟಲ್ಲ ಈ ಹುಡುಗ ಅನ್ಬೇಕಾದ್ರೆ, ಏನು ಕಬಿಲ, ಡ್ಯಾನ್ಸಿಂಗ್ ರೋಸ್ ಜೊತೆ ನೀನು ಎರಡು ರೌಂಡ್ ದಾಟಲ್ವಾ ಅಂತ ಡ್ಯಾಡಿ ಕೇಳಿದ್ರೆ, ಎರಡೇ ರೌಂಡ್ನಲ್ಲಿ ಮ್ಯಾಚ್ನ ಮುಗಿಸ್ತೀನಿ ಅಂತ ಹೇಳ್ತಾನೆ ಕಬಿಲನ್. ಇದನ್ನ ಕೇಳಿ ಉರ್ಕೊಂಡು ಡ್ಯಾನ್ಸಿಂಗ್ ರೋಸು ಫೈಟ್ಗೆ ಒಪ್ಕೋತಾನೆ, ವಾತಿನೂ ಒಪ್ಕೋತಾರೆ. ಅಷ್ಟೇ, ಮ್ಯಾಚ್ಗೆ ಡೇಟ್ನ ಫಿಕ್ಸ್ ಮಾಡ್ಕೋತಾರೆ. ಸಖತ್ತಾಗಿ ಪ್ರಾಕ್ಟೀಸ್ ಮಾಡ್ತಾರೆ ಇಬ್ರುವೆ. ಒಂದು ಕಡೆ ಕಬಿಲನ್ನ ಸೂಪರ್ ಆಗಿ ಟ್ರೈನ್ ಮಾಡ್ತಾ ಇರ್ತಾರೆ ವಾತಿ, ಇನ್ನೊಂದು ಕಡೆ ಡ್ಯಾನ್ಸಿಂಗ್ ರೋಸ್ ಮಾಸ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಇರ್ತಾನೆ. ಆವಾಗ ರಂಗನ್ವಾತಿ ಕಬಿಲನಿಗೆ, ನಿನ್ನ ಹತ್ರ ವೇಂಬುಲಿನ ಹೊಡೆಯೋಷ್ಟು ತಾಕತ್ತಿರ್ಬೋದು, ಆದ್ರೆ ಅದಕ್ಕಾಗೆಲ್ಲ ನೀನು ಡ್ಯಾನ್ಸಿಂಗ್ ರೋಸ್ನ ಹೊಡೆದು ಗೆದ್ದು ಬಿಡೋಕೆ ಆಗಲ್ಲ. ಡ್ಯಾನ್ಸಿಂಗ್ ರೋಸ್ ಬಾಕ್ಸಿಂಗ್ ಮಾಡೋದೇ ಡಿಫ್ರೆಂಟ್ ಆಗಿರುತ್ತೆ, ಡ್ಯಾನ್ಸ್ ಮಾಡ್ಕೊಂಡೇ ಫೈಟ್ ಮಾಡ್ತಾನೆ, ಅದಕ್ಕೆ ಅವನಿಗೆ ಡ್ಯಾನ್ಸಿಂಗ್ ರೋಸ್ ಅಂತ ಹೆಸರು ಬಂದಿದ್ದು. ಅವನ ಡ್ಯಾನ್ಸ್ ನೋಡೋಕೆ ಅಂತಾನೆ ಜನ ಕೂಡ್ತಾ ಇದ್ರು. ಅವನ ಜೊತೆ ಫೈಟ್ ಮಾಡೋ ಆಪೋಸಿಟ್ ಆಪೋನೆಂಟಿಗೇನೆ ಡ್ಯಾನ್ಸಿಂಗ್ ರೋಸೇ ಗೆಲ್ಬೇಕು ಅನ್ಸ್ಬಿಡುತ್ತೆ, ಆ ತರ ಇರುತ್ತೆ ಅವನ ಫೈಟಿಂಗ್ ಸ್ಕಿಲ್ಸ್. ಡ್ಯಾನ್ಸಿಂಗ್ ರೋಸ್ನ ಸಿಂಪಲ್ ಆಗಿ ಅನ್ಕೋಬೇಡ ಅಂತ ರಂಗನ್ವಾತಿ ಅಡ್ವೈಸ್ ಕೊಟ್ಟು ನಮ್ಮ ಕಬಿಲನ್ನ ಸಖತ್ತಾಗಿ ರೆಡಿ ಮಾಡ್ತಾರೆ. ಕಬಿಲನ್ ಮತ್ತೆ ಡ್ಯಾನ್ಸಿಂಗ್ ರೋಸ್ ಇಬ್ಬರು ಭಯಂಕರ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ. ಕಬಿಲನ್ ಬೇರೆ ಬೇರೆ ಪರಂಪರೆ ಜಾಗಕ್ಕೆ ಹೋಗಿ ಅಲ್ಲೇ ಸ್ಪೇರ್ ಮ್ಯಾಚ್ ಗಳನ್ನ ಆಡ್ತಾನೆ, ಸಖತ್ತಾಗಿ ಪರ್ಫಾರ್ಮೆನ್ಸ್ ಮಾಡ್ತಾ ಇರ್ತಾನೆ. ಆಮೇಲೆ ಕಬಿಲನ್ ಆಮೇಲೆ ಕಬಿಲನ್ ಮಾರಿಯಮ್ಮ ಮನೆಗೆ ಹೋಗಿ, ಮಾರಿಯಮ್ಮ ಎರಡೇ ಫೈಟ್ ಕಣೆ, ಡ್ಯಾನ್ಸಿಂಗ್ ರೋಸ್ನ ಹೊಡೆದು ವೇಂಬುಲಿನ ಹೊಡೆದು ಗೆದ್ಬಿಟ್ರೆ ಸಾಕು ಅಷ್ಟೇ, ಮತ್ತೆ ನಾನು ಬಾಕ್ಸಿಂಗ್ನೇ ಮಾಡಲ್ಲ ಅನ್ಬೇಕಾದ್ರೆ, ಅಯ್ಯೋ ಮಾವ ನೀನು ತಲೆ ಕೆಡಿಸ್ಕೋಬೇಡ, ನೀನು ಹೋಗಿ ಫೈಟ್ ಮಾಡು, ನಾನು ಅತ್ತೆನ ನೋಡ್ಕೋತೀನಿ ಅಂತ ಮೋಟಿವೇಟ್ ಮಾಡಿ ಕಳಿಸ್ತಾಳೆ ಮಾರಿಯಮ್ಮ. ಆವತ್ತು ರಾತ್ರಿ ರಂಗನ್ವಾತಿ ಕಬಿಲನ್ ಜೊತೆ ಮಾತಾಡ್ತಾರೆ. ಆವಾಗಿನ ಕಾಲದಲ್ಲಿ ನಾವೆಲ್ಲ ಒಂದೇ ಪರಂಪರೆಯಲ್ಲಿ ಫೈಟರ್ಸ್ ಆಗಿದ್ವಿ, ಸಾರ್ಪೇಟ ಪರಂಪರೆನ ಯಾರು ಬೀಟ್ ಮಾಡೋಕೆ ಆಗ್ತಾ ಇರ್ಲಿಲ್ಲ. ಆದ್ರೆ ಆಮೇಲೆ ಒಂದು ಎರಡಾಯ್ತು, ಎರಡು ನಾಲ್ಕಾಯ್ತು. ಆವಾಗ ಬೆಸ್ಟ್ ಫೈಟರ್ಸ್ ಅಂದ್ರೇನೆ ನಾನು, ನಿಮ್ಮ ತಂದೆ, ಮತ್ತೆ ರಾಮನವರ ದೊಡ್ಡ ಮಾವ ಮುನುಸ್ವಾಮಿ, ಮತ್ತೆ ನಮ್ಮ ಡ್ಯಾಡಿ ನಮ್ಮ ಡ್ಯಾಡಿ ಸಖತ್ ಫೈಟರ್ ಕಣಪ್ಪ ಆವಾಗ. ಆದ್ರೆ ಇವಾಗ ಡ್ಯಾನ್ಸಿಂಗ್ ರೋಸ್ ಮತ್ತೆ ವೇಂಬುಳಿ ಎಲ್ಲರನ್ನೂ ಹೊಡೆದು ಸರ್ಪೇಟ ಪರಂಪರೆಯನ್ನೇ ಡೌನ್ ಮಾಡಿಬಿಟ್ರು. ಏನ್ ಮಾಡೋದು? ಸರಿ ಸರಿ ಕಬಿಲ, ಟೈಮ್ ಆಯ್ತು, ಹೊರಡು. ನಾಳೆ ಡ್ಯಾನ್ಸಿಂಗ್ ರೋಸ್ ಜೊತೆ ಮ್ಯಾಚ್ ಇದೆ, ಚೆನ್ನಾಗಿ ನಿದ್ದೆ ಮಾಡು, ಯಾವುದರ ಬಗ್ಗೆನೂ ಯೋಚನೆ ಮಾಡಬೇಡ. ಡ್ಯಾಡಿ ಕರ್ಕೊಂಡು ಹೋಗು. ಬೇಡ ಬೇಡ, ಬಾ ಕಬಿಲ ಬಾ, ಇವತ್ತು ಇಲ್ಲೇ ಸ್ಟೇ ಆಗು, ಇಲ್ಲೇ ಮಲ್ಕೋ, ನಾಳೆ ನಾಳೆ ಇಲ್ಲಿಂದಾನೇ ಡೈರೆಕ್ಟಾಗಿ ಸ್ಟೇಜ್ಗೆ ಹೋಗೋಣ. ಲೋ ವೆಟ್ರಿ, ಕಬಿಲನ್ನ ಜೋಪಾನವಾಗಿ ನೋಡ್ಕೋ, ಅವನು ನಿನ್ನ ಜವಾಬ್ದಾರಿ ಅಂತ ರಂಗನ್ವಾತಿ ಕಬಿಲನ್ನ ವೆಟ್ರಿ ಹತ್ರ ನೋಡ್ಕೊಳ್ಳೋಕೆ ಹೇಳ್ಬಿಟ್ಟು ಹೋಗ್ತಾರೆ ವಾತಿ. ವೆಟ್ರಿನೂ ಹುಡುಗರನ್ನೆಲ್ಲ ಕರ್ಸಿ ಕೋಚಿಂಗ್ ಸೆಂಟರ್ ಸುತ್ತ ಬಾಡಿಗಾರ್ಡ್ಸ್ ನ ನಿಲ್ಲಿಸ್ಬಿಟ್ಟು ಇಬ್ಬರು ಹೋಗಿ ಮಲ್ಕೋತಾರೆ. ನೈಟ್ ಸೂಸು ಬರುತ್ತೆ ಅಂತ ವೆಟ್ರಿ ಎದ್ದು ಹೊರಗಡೆ ಹೋಗ್ತಾನೆ. ಆಮೇಲೆ ಯಾರೋ ಯಾರನ್ನೋ ಹೊಡೆಯೋ ರೀತಿ ಸದ್ದು ಆಗುತ್ತೆ. ಅದಕ್ಕೆ ಕಬಿಲನು ಎದ್ದು, ಲೋ ವೆಟ್ರಿ, ಏನಪ್ಪ ಅದು ಸದ್ದು, ಏನಪ್ಪ ಅದು ಅಂತ ಕಬಿಲನು ಹೊರಗಡೆ ಬಂದ್ರೆ ರೌಡಿಗಳು ನಮ್ಮ ಕಬಿಲನ್ನ ಅಟ್ಯಾಕ್ ಮಾಡೋಕೆ ಬಂದಿದ್ದಾರೆ. ಅದನ್ನ ವೆಟ್ರಿ ತಡಿತಾ ಇದ್ದಾನೆ. ನಮ್ಮ ಕಬಿಲನ್ ನುಗ್ಗಿ ರೌಡಿಗಳಿಗೆ ಬಾಕ್ಸಿಂಗ್ ಮಾಡಿನೇ ಹೊಡೆದು ಚೆಚ್ತಾನೆ. ಆವಾಗ ಹಿಂದೆಯಿಂದ ಯಾರೋ ಕಬಿಲನ್ಗೆ ಹೊಡಿತಾರೆ. ಯಾರು ಅಂತ ನೋಡಿದ್ರೆ ವೆಟ್ರಿ. ಲೋ, ನಮ್ ತಂದೆಗೆ ನಂತರ ನಾನ್ ತಾನೇ ಇರಬೇಕಾಗಿತ್ತು, ಆವತ್ತು ಆ ರಾಮನ್ನ ಹೊಡೆದು ಫೈಟ್ ಮಾಡಿ ನನ್ನ ಟ್ಯಾಲೆಂಟ್ನ ನಾನು ಪ್ರೂವ್ ಮಾಡೋಣ ಅನ್ಕೊಂಡಿದ್ದೆ, ಆಮೇಲೆ ಆ ವೇಮುಳಿ ಕತೆನ ಮುಗಿಸೋಣ ಅನ್ಕೊಂಡಿದ್ದೆ, ಅಷ್ಟರಲ್ಲಿ ನೀನ್ ಯಾವನೋ ಅಡ್ಡ ನುಗ್ಗಿ ನನ್ನ ಪ್ಲಾನ್ನ ಹಾಲ್ ಮಾಡ್ಬಿಟ್ಟಿಯಲ್ಲೋ ಅಂತ ಮತ್ತೆ ಅಟ್ಯಾಕ್ ಮಾಡ್ತಾನೆ ವೆಟ್ರಿ. ಕಬಿಲನ್ ಬೇಡ ಕಣೋ ಬೇಡ ಕಣೋ ಅಂತ ಹೇಳಿದ್ರೆ ಕೇಳ್ತಾನೆ ಇಲ್ಲ ವೆಟ್ರಿ. ಅದಕ್ಕೆ ಹೇಳ್ತಾನೆ ಇದೀನಿ ನಿನ್ನ ತಗೋ ಅಂತ ವೆಟ್ರಿಗೆ ಹೊಡೆದು ನಾಕೌಟ್ ಮಾಡ್ಬಿಟ್ಟು ಅಲ್ಲಿಂದ ಸೈಕಲ್ ತಗೊಂಡು ಹೋಗ್ಬಿಡ್ತಾನೆ ಕಬಿಲನ್. ಈ ವಿಷಯನ ತಗೊಂಡು ಹೋಗಿ ರಂಗನ್ವಾತಿಗೆ ಹೇಳ್ತಾನೆ ಕಬಿಲನ್. ಅದಕ್ಕೆ ರಂಗನ್ವಾತಿ ಟೆನ್ಷನ್ ಆಗ್ಬಿಟ್ಟು, ಎಲ್ಲಿದ್ದಾನೆ ಅವನು, ಅವನ್ನ ಇವಾಗ್ಲೇ ನಾನು ಕತ್ತರ್ಸಾಕ್ಬಿಡ್ತೀನಿ ಅಂತ ಚಾಕುನ ತಗೊಂಡು ಸದ್ದು ಮಾಡ್ಬೇಕಾದ್ರೆ ಮೀರನ್ ಮತ್ತೆ ಕಬಿಲನ್ ವಾತಿನ ಸಮಾಧಾನ ಮಾಡ್ತಾರೆ. ನೆಕ್ಸ್ಟ್ ದಿನ ಮ್ಯಾಚು ಸ್ಟಾರ್ಟ್ ಆಗುತ್ತೆ. ಕಬಿಲನ್ ಸ್ಟೇಜ್ಗೆ ಬರ್ತಾನೆ. ಡ್ಯಾನ್ಸಿಂಗ್ ರೋಸ್ ಸ್ಟೇಜ್ ಒಳಗಡೆ ಎಂಟ್ರಿ ಕೊಡ್ಬೇಕಾದ್ರೇನೆ ಫ್ರಂಟ್ ಫ್ಲಿಪ್ ಹಾಕೊಂಡು ಎಂಟ್ರಿ ಕೊಡ್ತಾ ಇದ್ದಾನೆ. ಜನ ಎಲ್ಲ ಡ್ಯಾನ್ಸಿಂಗ್ ರೋಸ್ ಡ್ಯಾನ್ಸಿಂಗ್ ರೋಸ್ ಅಂತ ಕಿರ್ಚ್ತಾ ಇರ್ತಾರೆ. ಫೈಟು ಶುರು ಆಗುತ್ತೆ. ಡ್ಯಾನ್ಸಿಂಗ್ ರೋಸ್ ಡ್ಯಾನ್ಸ್ ಮಾಡ್ಕೊಂಡೇ ನಮ್ಮ ಕಬಿಲನ್ನ ಬೆಂಡು ಎತ್ತುತ್ತಾ ಇದ್ದಾನೆ. ಫೂಟ್ ವರ್ಕ್ಸ್ ಎಲ್ಲ ಸಖತ್ತಾಗಿ ಮಾಡ್ತಾ ಇದ್ದಾನೆ. ಕಬಿಲನ್ಗೆ ಕ್ಯಾಚ್ ಮಾಡೋಕೆ ಆಗ್ತಾ ಇಲ್ಲ. ಹೇಗೆ ಹೊಡೆದ್ರು ತಪ್ಪಿಸ್ಕೋತಾ ಇದ್ದಾನೆ ಡ್ಯಾನ್ಸಿಂಗ್ ರೋಸ್. ಫಸ್ಟ್ ರೌಂಡ್ ಮುಗಿಯುತ್ತೆ. ರೆಸ್ಟ್ ತಗೋತಾರೆ, ನೀರೆಲ್ಲ ಕುಡಿತಾರೆ. ಮತ್ತೆ ಸೆಕೆಂಡ್ ರೌಂಡ್ ಸ್ಟಾರ್ಟ್ ಆಗುತ್ತೆ. ಡ್ಯಾನ್ಸಿಂಗ್ ರೋಸ್ ಚಿಕ್ಕ ಮಕ್ಕಳಿಗೆ ಆಟ ಆಡಿಸೋ ತರ ಕಬಿಲನ್ಗೆ ಆಟ ಆಡಿಸ್ತಾ ಇದ್ದಾನೆ. ಅದಕ್ಕೆ ವೇಂಬುಳಿ ಬಂದು ಇನ್ನ ಮೂವತ್ತು ಸೆಕೆಂಡೇ ಕಣೋ ಇರೋದು, ಅವನ್ ಕತೆನ ಮುಗಿಸು ಅನ್ಬೇಕಾದ್ರೆ ಡ್ಯಾನ್ಸಿಂಗ್ ರೋಸ್ ಹೋಗಿ ಕಬಿಲನ್ಗೆ ಹೊಡೆದು ಗ್ಲಾರ್ ಮಾಡ್ಬಿಡ್ತಾನೆ. ಕಬಿಲನ್ ಸುಸ್ತಾಗಿ ಕೈನ ಬಿಟ್ಬಿಟ್ಟು ನಿಂತ್ಕೋತಾನೆ. ನಾಕೌಟ್ ಮಾಡ್ಬಿಡೋಣ ಅಂತ ಡ್ಯಾನ್ಸಿಂಗ್ ರೋಸ್ ರೈಟ್ ಪಂಚ್ ಮಾಡ್ತಾನೆ. ರೈಟ್ ಪಂಚ್ಗೆ ಮಿಸ್ ಕೊಟ್ಟು ಕಬಿಲನ್ ರೋಸ್ ಮುಖಕ್ಕೆ ರೈಟ್ ಪಂಚ್ ಕೊಡ್ತಾನೆ. ಅಷ್ಟೇ, ಡ್ಯಾನ್ಸಿಂಗ್ ರೋಸ್ ಗ್ಲಾರ್ ಆಗ್ಬಿಡ್ತಾನೆ. Right punch, left punch, upper cut ಅಂತ ಪಂಚ್ ಮಾಡಿ ಡ್ಯಾನ್ಸಿಂಗ್ ರೋಸ್ನ ನಾಕ್ಔಟ್ ಮಾಡಿ ಕತ್ತೇನೆ ಮುಗಿಸ್ಬಿಡ್ತಾನೆ ನಮ್ಮ ಕಬಿಲನ್. ಯೇ ರಂಗನ್ವಾತಿ ಹಾಗೆ ಸಿಂಹ ತರ ಸ್ಟೇಜ್ ಮೇಲೆ ಹತ್ಕೊಂಡ್ ಬಂದು ನಿಂತ್ಕೋತಾರೆ. ವೇಂಬುಳಿನೂ ಸ್ಟೇಜ್ ಮೇಲೆ ಬಂದು ಡ್ಯಾನ್ಸಿಂಗ್ ರೋಸ್ನ ನೋಡ್ಬಿಟ್ಟು, ಹೇ ಕಬಿಲ, ನಾನು ನಿನ್ ಜೊತೆ ಫೈಟ್ ಮಾಡ್ತೀನಿ ಕಣೋ, ನಿನ್ನ ಹೊಡೆದು ಸಾಯಿಸ್ತೀನಿ ಕಣೋ ಅಂತ ಕಿರ್ಚುತ್ತಾನೆ. ಅಂದ್ರೆ ಮ್ಯಾಚ್ಗೆ ಒಪ್ಕೋತಾನೆ. ಇದೇನೆ ನಮ್ಮ ರಂಗನ್ವಾತಿಗೂ ಬೇಕಾಗಿದ್ದಿದ್ದು. ಆಮೇಲೆ ಅವತ್ತು ರಾತ್ರಿ ರಂಗನ್ವಾತಿ ಅವರ ಮನೇಲಿ ವೆಟ್ರಿಗೆ ರಂಗನ್ವಾತಿ ಹೊಡೆದು ಬೈತಾ ಇರ್ತಾರೆ. ಆವಾಗ ವೆಟ್ರಿ ಹೆಂಡತಿ ಓಡಿ ಬಂದು, ಸುಮ್ನಿರಿ ಮಾವ, ನಿಮ್ಗೇನ್ ಗೊತ್ತು, ನೈಟೆಲ್ಲ ನಿದ್ದೆನೆ ಮಾಡಲ್ಲ ಗೊತ್ತಾ ನಿಮ್ಮ ಮಗ, ಯಾವಾಗ ನೋಡು ನನ್ನ ತಂದೆ ನನ್ನ ನಂಬ್ಲಿಲ್ಲ, ನನ್ನ ಯಾರು ನಂಬ್ತಾನೆ ಇಲ್ಲ, ನನ್ನ ಟ್ಯಾಲೆಂಟ್ನ ಪ್ರೂವ್ ಮಾಡೋಕೆ ಚಾನ್ಸೇ ಕೊಡ್ತಾ ಇಲ್ಲ ಯಾರುವೆ ಅಂತ ಅಳ್ತಾನೆ ಇರ್ತಾರೆ ಗೊತ್ತಾ ಅಂತ ಮಾತಾಡ್ತಾಳೆ. ಅದಕ್ಕೆ ವೆಟ್ರಿ, ಲೇ ನೀನು ಯಾಕೆ ವಾಯ್ಸ್ ಜೋರ್ ಮಾಡ್ತೀಯಾ ನಮ್ಮ ತಂದೆ ತಾಯಿ ಮುಂದೆ? ಹೌದು, ನಮ್ಮ ತಂದೆ ಏನ್ ಬೇಕಾದ್ರೂ ಹೇಳ್ತಾರೆ, ನೋಡ್ರಪ್ಪ ನನಗೆ ಬಾಕ್ಸಿಂಗ್ ಬರಲ್ಲ, ನಾನು ಸೈಲೆಂಟಾಗಿ ಇದ್ಬಿಡ್ತೀನಿ ಅಂತ ಮಾತಾಡ್ತಾನೆ ವೆಟ್ರಿ. ಆಮೇಲೆ ನೆಕ್ಸ್ಟ್ ದಿನ ಇನ್ನೇನು ನಮ್ಮ ಕಬಿಲನ್ ತುಂಬಾ ಫೇಮಸ್ ಆಗ್ಬಿಡ್ತಾನೆ. ಏರಿಯಾದವರು ಸಾಂಗ್ ಹಾಡಿ ಹಾರ ಹಾಕಿ ನಮ್ಮ ಕಬಿಲನ್ನ ಅಪ್ರಿಷಿಯೇಟ್ ಮಾಡ್ತಾರೆ. ಆದ್ರೆ ಅವ್ರ ತಾಯಿಗೆ ಇದೆಲ್ಲ ಒಂಚೂರು ಇಷ್ಟಾನೇ ಆಗಲ್ಲ, ಬೈತಾರೆ, ಕೆಟ್ಟ ಕೆಟ್ಟದಾಗಿ ಬೈತಾರೆ. ಆಮೇಲೆ ನಮ್ಮ ಕಬಿಲನ್ ಮತ್ತೆ ಮಾರಿಯಮ್ಮಗೆ ಮದುವೆ ಆಗುತ್ತೆ. ಮಾರಿಯಮ್ಮ ಸಖತ್ತಾಗಿ ಎಂಜಾಯ್ ಮಾಡ್ತಾಳೆ. ಮ್ಯಾಚ್ ಡೇಟು ಹತ್ರ ಬರುತ್ತೆ. ಅದಕ್ಕೆ ಅಡ್ವರ್ಟೈಸ್ಮೆಂಟ್ ಫೋಟೋ ತಗೊಳಕ್ಕೆ ಕಬಿಲನ್ನ ಕುದುರೆ ಮೇಲೆ ಕರ್ಕೊಂಡ್ ಬರ್ತಾರೆ Sarpatta parambarai. ಅಲ್ಲಿ ಡ್ಯಾಡಿ ಕಬಿಲನ್ನ ರೆಡಿ ಮಾಡ್ತಾ ಇರ್ಬೇಕಾದ್ರೆ ರಾಮನ್ ಮತ್ತೆ ತಣಿಗ ಬಂದು, ಏನೋ ಕಬಿಲ, ಕುದುರೆ ಮೇಲೆಲ್ಲ ಸವಾರಿ ಮಾಡಿ ಬರ್ತಾ ಇದೀಯಾ ಅಂತ ಕಿಂಡಲ್ ಮಾಡ್ಬೇಕಾದ್ರೆ, ನಾನು ಕುದುರೆ ಮೇಲಾದ್ರೂ ಬರ್ತೀನಿ, ಇಲ್ಲ ಏರೋಪ್ಲೇನ್ನಲ್ಲಾದ್ರೂ ಬರ್ತೀನಿ, ನಿನಗೆ ಯಾಕೋ ಉರಿಯುತ್ತೆ ಅಂತ ಕಬಿಲನ್ ಅನ್ಬೇಕಾದ್ರೆ ತಣಿಗ, ಏನು ಡ್ಯಾಡಿ, ಹುಡುಗನಿಗೆ ನಮ್ಮ ಬಗ್ಗೆ ಏನು ಹೇಳ್ಕೊಟ್ಟು ಬೆಳೆಸಿಲ್ವಾ ಅಂತ ರೂಡಾಗಿ ಮಾತಾಡ್ಬೇಕಾದ್ರೆ ಕಬಿಲ, ಲವ್ ನಿನ್ ಬಗ್ಗೆ ಎಲ್ಲ ಗೊತ್ತು ಕಣೋ, ನಮ್ಮ ತಾಯಿಯವರ ಪುಣ್ಯದಲ್ಲಿ ನೀನಿನ್ನೂ ಬದುಕಿದ್ಯಾ, ಇಲ್ಲಾಂದ್ರೆ ನಿನ್ನ ಕತೆನ ಯಾವಾಗ್ಲೂ ಮುಗಿಸ್ಬಿಡ್ತಿದ್ದೆ ಅನ್ಬೇಕಾದ್ರೆ ಡ್ಯಾಡಿನೂ ರಾಮನ್ಗೆ ಚೆನ್ನಾಗಿ ಕಿಂಡಲ್ ಮಾಡಿ ಉರಿಸ್ಬಿಡ್ತಾರೆ. ಅದಕ್ಕೆ ಕೋಪಿಸ್ಕೊಂಡು ರಾಮ ಮತ್ತೆ ತಣಿಗ ಹೋಗ್ಬೇಕಾದ್ರೆ ಆಮೇಲೆ ವೇಂಬುಳಿನೂ ಬರ್ತಾನೆ, ಸ್ಟುಡಿಯೋದಲ್ಲಿ ಫೋಟೋನು ತಗೋತಾರೆ. ಆಮೇಲಿಂದ ನೆಕ್ಸ್ಟ್ ಮ್ಯಾಚ್ಗೆ ಕಬಿಲನ್ ಮತ್ತೆ ವೇಂಬುಳಿ ಚೆನ್ನಾಗಿ ಟ್ರೈನ್ ಆಗ್ತಾ ಇರ್ತಾರೆ. ಆದ್ರೆ ವೇಂಬುಳಿ ಯಾಕೋ ಡಲ್ ಆಗ್ಬಿಟ್ಟಿದ್ದಾನೆ, ಸರಿಯಾಗಿ ಪ್ರಾಕ್ಟೀಸೇ ಮಾಡ್ತಾ ಇಲ್ಲ, ಗಾಬರಿ ಆಗ್ಬಿಟ್ಟಿದ್ದಾನೆ ನಮ್ಮ ಕಬಿಲನ್ ಬಗ್ಗೆ ಯೋಚನೆ ಮಾಡ್ಕೊಂಡು. ಆವಾಗ ಡ್ಯಾನ್ಸಿಂಗ್ ರೋಸ್ ಬಂದು, ಲೋ ವೇಂಬುಳಿ, ಆ ಕಬಿಲನ್ನ ಹೊಡೆದು ಖಾಲಿ ಮಾಡೋ ಅಂತ ಹೇಳ್ತಾನೆ. ಇನ್ನ ವೇಂಬುಳಿ ಕನ್ಫ್ಯೂಸ್ ಆಗೋಗ್ತಾನೆ, ತುಂಬಾ ಕೆಟ್ಟದಾಗಿ ಪ್ರಾಕ್ಟೀಸ್ ಮಾಡ್ತಾ ಇರ್ತಾನೆ. ಆವಾಗ ತಣಿಗ ವೇಂಬುಳಿನ ಮೀಟ್ ಮಾಡಿ, ಸ್ಟೇಜ್ ಮೇಲೆ ಫೈಟ್ ಮಾಡ್ಬೇಕಾದ್ರೆ ನಿನ್ನ ಕೈಯಲ್ಲಿ ಆ ಕಬಿಲನ್ನ ಗೆಲ್ಲೋಕೆ ಆಗಲ್ಲ ಅಂತ ನಿನಗೆ ಅನ್ಸಿದ್ರೆ ಸಾಕು, ಜಸ್ಟ್ ನನಗೆ ಕಣ್ಣಲ್ಲಿ ಸಿಗ್ನಲ್ ಕೊಡು ಸಾಕು, ಮಿಕ್ಕಿದನ್ನ ನಾನ್ ನೋಡ್ಕೋತೀನಿ ಅಂತ ಹೇಳ್ತಾನೆ. ಅದಕ್ಕೆ ವೇಂಬುಳಿ, ಎದ್ದೇಳೋ ಮೇಲೆ, ನನ್ನ ಏನ್ ಅನ್ಕೊಂಡಿದ್ಯಾ, ಇಲ್ಲಿಂದ ಹೋಗೋ ಅಂತ ಬೈತಾನೆ. ಆದ್ರೂ ತಣಿಗ, ನಾನು ಸ್ಟೇಜ್ ಪಕ್ಕದಲ್ಲೇ ಇರ್ತೀನಿ, ಆಗ್ಲಿಲ್ಲ ಅಂದ್ರೆ ನಿನ್ನ ಕಣ್ಣ ತೋರ್ಸು ಸಾಕು ಅನ್ಬಿಟ್ಟು ಅಲ್ಲಿಂದ ಹೋಗ್ತಾನೆ ತಣಿಗ. ಇಲ್ಲಿ ಇನ್ನೊಂದು ಕಡೆ ನಮ್ಮ ಕಬಿಲನ್ ಡೈಲಿ ಪ್ರಾಕ್ಟೀಸ್ಗೆ ಹೋಗ್ಬಿಡ್ತಾ ಇದ್ದಾನೆ. ಹೊಸದಾಗಿ ಮದುವೆ ಆಗಿದ್ದ ಹೆಂಡ್ತಿನ ಕ್ಯಾರೇ ಮಾಡ್ತಾ ಇಲ್ಲ. ಈ ಮಾರಿಯಮ್ಮ ಸಖತ್ ಬಜಾರಿ ಅನ್ಸುತ್ತೆ, ಲೋ ನಿಂತ್ಕೊಳ್ಳೋ, ನಾನು ನಿನ್ ಜೊತೆ ತಾನೇ ಬದುಕ್ತಾ ಇದ್ದೀನಿ. ದಿನ ಬರೋದು ತಿನ್ನೋದು ಬಾಕ್ಸಿಂಗ್ ಹೋಗೋದು, ದಿನ ಬರೋದು ತಿನ್ನೋದು ಬಾಕ್ಸಿಂಗ್ ಹೋಗೋದು. ಇಲ್ಲಿ ಒಬ್ಳು ಇದೀನಿ ಅನ್ನೋ ನೆನ್ಪೇ ಇಲ್ವಾ ನಿನಗೆ? ಈ ಸೀರೆ ನೀನು ನೋಡ್ಬೇಕು ಅಂತ ತಾನೇ ಹುಡ್ಕೋತೀನಿ, ಈ ಹೂವ ಕುಂಕುಮ ಎಲ್ಲಾನುವೆ ಎರಡು ತಿಂಗಳಿಂದ ಇದನ್ನೇ ತಾನೇ ಮಾಡ್ತಾ ಇದೀಯ ನೀನು ಅಂತ ಬೈತಾಳೆ. ಅದಕ್ಕೆ ಕಬಿಲನ್, ಸರಿ ಕಣೆ ಮಾರಿಯಮ್ಮ, ಸಾರಿ, ನಾನಿವಾಗ ಏನ್ ಮಾಡ್ಲಿ? ಹಾ, ನನ್ಗೆ ಊಟ ಹಾಕೊಂಡ್ ಬಂದು ತಿನ್ನಿಸ್ಕೊಡು. ಕಬಿಲನು ತಟ್ಟೆಗೆ ಅನ್ನ ಹಾಕಿ ತಂದು ಮಾರಿಯಮ್ಮಗೆ ತಿನ್ನಿಸ್ಕೊಡ್ತಾನೆ. ನೆಕ್ಸ್ಟ್ ದಿನ ನಮ್ಮ ಕಬಿಲನ್ ಪ್ರಾಕ್ಟೀಸ್ ಮಾಡ್ತಾ ಇರ್ಬೇಕಾದ್ರೆ ಕೈಗೆ ಏಟಾಗ್ಬಿಡುತ್ತೆ. ರಂಗನ್ವಾತಿ ಬಂದು ಮಸಾಜ್ ಮಾಡಿ ಕೊಡ್ತಾರೆ. ಆವಾಗ, ಲೋ ಮೀರಾ, ನಾಳೆ ಹೇಗಾದ್ರೂ ಕಬಿಲನ್ನ ಸ್ಟೇಜ್ ಮೇಲೆ ಸೇಫ್ ಆಗಿ ಹತ್ತಿಸ್ಬಿಡ್ಬೇಕು ಕಣೋ. ಯಾಕೆ ವಾತಿ, ಏನೂ ಆಗಲ್ಲ, ತಲೆ ಕೆಡಿಸ್ಕೋಬೇಡಿ. ಇಲ್ಲ ಕಣೋ, ಇವನು ಡ್ಯಾನ್ಸಿಂಗ್ ರೋಸ್ನ ಹೊಡೆದು ಗೆದ್ದಿದ್ದು ನಮ್ಮ ಕೈಯಲ್ಲೇ ನಂಬೋಕೆ ಆಗ್ತಾ ಇಲ್ಲ, ಬೇರೆಯವರು ಸುಮ್ಮನೆ ಇರ್ತಾರಾ? ಅವನನ್ನು ಜೋಪಾನವಾಗಿ ನೋಡ್ಕೋಬೇಕು ಕಣೋ ಅಂತ ಹೇಳ್ತಾರೆ ವಾತಿ. ನೆಕ್ಸ್ಟ್ ದಿನ Vembuli V S Kabilan match start ಆಗುತ್ತೆ. ಫೈಟ್ ನೋಡೋಕೆ ತುಂಬಾ ಜನ ಬಂದಿರ್ತಾರೆ. ಒಂದು ಕಡೆ ತಣಿಗಾನು ಅವನ ರೌಡಿ ಹುಡುಗರ್ನ ಸೆಟ್ ಮಾಡಿ ಕರ್ಕೊಂಡು ಬಂದಿರ್ತಾನೆ. ಸಖತ್ತಾಗಿ ಫೈಟ್ ನಡೀತಾ ಇರುತ್ತೆ. ಸ್ಟಾರ್ಟಿಂಗ್ ಇಂದಾನೆ ನಮ್ಮ ಕಬಿಲನ್ ವೇಂಬುಳಿನ ಹಾಕಿ ಬೆಂಡೆತ್ತುತ್ತಾ ಇರ್ತಾನೆ, ಮುಖ ಮೂತಿಗೆ ಚೆಚ್ಚುತ್ತಾ ಇರ್ತಾನೆ. ವೇಂಬುಳಿ ಕೈಯಲ್ಲಿ ಆಗ್ತಾನೆ ಇಲ್ಲ. ಆವಾಗ ಪೊಲೀಸ್ ನಮ್ಮ ರಂಗನ್ವಾತಿನ ಅರೆಸ್ಟ್ ಮಾಡೋಕೆ ಬಂದಿರ್ತಾರೆ. Sir, central government party demolish ಆಗ್ಬಿಟ್ಟಿದೆ, ಅದಕ್ಕೆ ಲೋಕಲ್ ಪಾಲಿಟಿಷಿಯನ್ಸ್ ಗಲಾಟೆ ಮಾಡ್ತಾರೆ ಅಂತ ಎಲ್ಲರನ್ನೂ ಅರೆಸ್ಟ್ ಮಾಡೋಕೆ ಹೇಳಿದ್ದಾರೆ. ಅನ್ಬೇಕಾದ್ರೆ, ಸರ್ ಈ ಮ್ಯಾಚ್ ಇವಾಗ ಮುಗ್ದೋಗ್ಬಿಡುತ್ತೆ ಸರ್, ಆಮೇಲೆ ನನ್ನ ಅರೆಸ್ಟ್ ಮಾಡಿ ಎಲ್ಲಿಗೆ ಬೇಕಾದ್ರೂ ಕರ್ಕೊಂಡು ಹೋಗಿ ಅಂತ ವಾತಿ ಪೊಲೀಸ್ಗೆ ಹೇಳ್ಬಿಟ್ಟು ಮತ್ತೆ ಮ್ಯಾಚ್ ನ ನೋಡ್ತಾ ಇರ್ತಾರೆ. ಕಬಿಲನ್ ಒಂದು ಹಾರ್ಡ್ ಪಂಚ್ ವೇಂಬುಳಿಗೆ ಮಾಡ್ತಾನೆ. ವೇಂಬುಳಿ ಹಾಗೆ ಸುತ್ಕೊಂಡ್ ಬಂದು ಹಗ್ಗದ ಮೇಲೆ ಬಿದ್ಕೋತಾನೆ. ಅವನ ಕೈಯಲ್ಲಿ ಆಗ್ತಾನೆ ಇಲ್ಲ, ಸುಸ್ತಾಗ್ಬಿಟ್ಟಿದ್ದಾನೆ. ಆವಾಗ ತಣಿಗ ವೇಂಬುಳಿ ಕಣ್ಣನ್ನೇ ನೋಡ್ತಾ ಇರ್ತಾನೆ. ವೇಂಬುಳಿನೂ ಕಣ್ಣಲ್ಲಿ ಸಿಗ್ನಲ್ನ ಕೊಟ್ಬಿಡ್ತಾನೆ ತಣಿಗನ್ಗೆ. ಮತ್ತೆ ನಮ್ಮ ಕಬಿಲ ವೇಂಬುಳಿನ ನಾಕೌಟ್ ಮಾಡೋಣ ಅಂತ ಹೊಡೆಯೋಕೆ ಬಂದ್ರೆ ತಣಿಗ ಹುಡುಗರು ರಿಂಗ್ ಒಳಗಡೆ ಚೇರ್ಗಳನ್ನ ಬೀಸಾಕ್ತಾರೆ. ಅದ್ರಲ್ಲಿ ನಮ್ಮ ಕಬಿಲನ್ಗೆ ತಲೆಗೆ ಏಟಾಗ್ಬಿಡುತ್ತೆ. ಅಲ್ಲಿ ಫುಲ್ಲು ಗಲಾಟೆ ಆಗ್ತಾ ಇರುತ್ತೆ. ರಂಗನ್ವಾತಿನ ಪೊಲೀಸ್ ಬೇರೆ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾರೆ. ವೇಂಬುಳಿನ ಅವರ ಪರಂಪರೆಯವರು ಸೇಫ್ ಆಗಿ ಕರ್ಕೊಂಡು ಹೋಗ್ಬೇಕಾದ್ರೆ ಡ್ಯಾನ್ಸಿಂಗ್ ರೋಸ್ ಬಂದು ವೇಂಬುಳಿನ ನೋಡಿ, ಛೈ ನಿನ್ನ ನೋಡಿದ್ರೇನೆ ಅಸಹ್ಯ ಆಗ್ತಾ ಇದೆ ಕಣೋ ಅಂತ ಬೈದ್ಬಿಟ್ಟು ಹೋಗ್ತಾನೆ. ಯಾಕೆ ಅಂದ್ರೆ ವೇಂಬುಳಿ ತಣಿಗಾಗೆ ಕಣ್ಣಲ್ಲಿ ಸಿಗ್ನಲ್ ಕೊಟ್ಟಿದ್ದನ್ನ ಡ್ಯಾನ್ಸಿಂಗ್ ರೋಸ್ ನೋಡಿರ್ತಾನೆ. ಅದಕ್ಕೆ ಇಲ್ಲಿ ಸ್ಟೇಜ್ ಮೇಲೆ ರೌಡಿಗಳು ನಮ್ಮ ಕಬಿಲನ್ನ ಅಟ್ಯಾಕ್ ಮಾಡಿ ಅವನು ಹಾಕಿರೋ ಶಾರ್ಟ್ಸ್ನ ಹರಿದು ಬೆತ್ತಲೆ ಮಾಡ್ಬಿಡ್ತಾರೆ. ಇದನ್ನ ನೋಡಿ ಡ್ಯಾಡಿ ಹತ್ಕೊಂಡು ಓಡಿ ಬರ್ತಾರೆ. ವೆಟ್ರಿ ಓಡಿ ಬಂದು ಅವನ ಪಂಚೆನ ಬಿಚ್ಚಿ ಕಬಿಲನ್ಗೆ ಕಟ್ಟಿ ಕೊಡ್ತಾನೆ. ನಮ್ಮ ಕಬಿಲನ್ ಪಾಪ ಹಾಗೆ ಹತ್ಕೊಂಡು ಸ್ಟೇಜ್ ಮೇಲೆ ಬಿದ್ದಿರ್ತಾನೆ. ಸೊ ಇಲ್ಲಿಗೆ ಫಸ್ಟ್ ಪಾರ್ಟ್ನ ಮುಗಿಸ್ತೀನಿ. ನಮ್ಮ ಕಬಿಲನ್ ಮತ್ತೆ ರೆಕವರ್ ಆಗಿ ಬಂದು ವೇಂಬುಳಿನ ಹೊಡೆದು ಟೈಟಲ್ನ ವಿನ್ ಮಾಡ್ತಾನ? ಪೊಲೀಸ್ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಿದ್ದ ರಂಗನ್ವಾತಿ ಮತ್ತೆ ಹೊರಗಡೆ ಬರ್ತಾರಾ? ವೆಟ್ರಿ ಅವನ ಟ್ಯಾಲೆಂಟ್ನ ಪ್ರೂವ್ ಮಾಡೋಕೆ ಚಾನ್ಸ್ ಸಿಗುತ್ತಾ? ಈ ರಾಮನ್ ಮತ್ತೆ ತಣಿಗ ಮುಂದೆ ಏನ್ ಮಾಡ್ತಾರೆ? ನಮ್ಮ ಕಬಿಲನ್ ಅವರ ತಾಯಿ ಮತ್ತೆ ನಮ್ಮ ಕಬಿಲನ್ ಜೊತೆ ಮಾತಾಡ್ತಾರಾ ಅನ್ನೋದನ್ನ ಸೆಕೆಂಡ್ ಪಾರ್ಟ್ ವಿಡಿಯೋದಲ್ಲಿ ನೋಡೋಣ. ಸೊ ಈ ತರ ಡಿಫ್ರೆಂಟ್ ಆದ ಮೂವಿಗಳನ್ನ ನಾವು ನಿಮಗೆ ಕೊಡ್ತಾನೆ ಇರ್ತೀವಿ. ಅದಕ್ಕೆ ನೀವು ಮಾಡಬೇಕಾಗಿರೋದು ನಿಮ್ಮ ಸಪೋರ್ಟ್ ಮಾತ್ರ. ಏನು ಇಲ್ಲ, ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ಹೇ ಈ ತರ ಒಂದು ಚಾನೆಲ್ ಇದೆ, ಚೆನ್ನಾಗಿದೆ ನೋಡು ಅಂತ ಹೇಳಿದ್ರೇನೆ ಸಾಕು. Soon catch peoples with an another nice movie. Take care.